ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರ. ವೀಕ್ಷಕರೇ, ಇಂದಿನ ಸಂಚಿಕೆಗೆ ತಮಗೆಲ್ಲ ಸ್ವಾಗತ. ಬಹಳ ವಿಶೇಷವಾದ ಸಂಚಿಕೆ. ಯಾಕೆ ಅಂತ ಹೇಳಿದ್ರೆ ಕಲಬುರಗಿಯ ಖಡಕ್ ರೊಟ್ಟಿಯ ಬಗ್ಗೆ ಕೇಳದವರೇ ಇಲ್ಲ. ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಆಹಾರ. ಆದರೆ ಆ ಕಲಬುರಗಿಯ ಒಂದು ಖಡಕ್ ರೊಟ್ಟಿಗೆ ಇವತ್ತು ವಿಶ್ವಮಾನ್ಯತೆ ಸಿಗುವ ಒಂದು ಎಲ್ಲ ಹಂತಗಳಲ್ಲಿ ಪ್ರಯತ್ನ ನಡೆದು ಇವತ್ತು ಆ ಒಂದು ಸಾಧನೆಯ ಗಾಥೆಯನ್ನು ತಿಳಿಸುವುದಕ್ಕಾಗಿ ನಮ್ಮೊಡನೆ ಕಲಬುರಗಿಯ ಜಿಲ್ಲಾಧಿಕಾರಿಗಳಾದ ಫೌಜಿಯಾ ತರನ್ನುಮ್ ಅವರು ನಮ್ಮ ಜೊತೆಗಿದ್ದಾರೆ. ಮೇಡಮ್, ನಮಗೆ ಸ್ವಾಗತ, ನಮಸ್ಕಾರ. ಮೇಡಮ್ ಅವರು, ಒಂದು ಸಾಧನೆಯ ದೊಡ್ಡ ಹಂತವನ್ನು ಮುಟ್ಟಿದ್ದೀರಿ. ಈ ರೀತಿ ಒಂದು ಸಂಕಲ್ಪ ಯಾಕೆ ಬಂತು ನಿಮಗೆ? ಈ ಮಹಿಳೆಯರನ್ನು ಒಟ್ಟು ಸೇರಿಸಬೇಕು, ಅವರ ರೊಟ್ಟಿಗೆ ಒಂದು ಪ್ರಾಧಾನ್ಯತೆಯನ್ನು ಕಲ್ಪಿಸಬೇಕು, ಆನ್ಲೈನ್ನಲ್ಲಿ ಕೂಡ ಈ ಉತ್ಪನ್ನ ಸಿಗುವ ಹಾಗೆ ಆಗಬೇಕು ಅಂತ ನಿಮಗೆ ಯಾಕೆ ಮನಸ್ಸಿಗೆ ಬಂತು ಅಂತ?
ಈಗ ನಾನು ಇಲ್ಲಿ ಜಾಯಿನ್ ಆದಮೇಲೆ ಕಲಬುರಗಿಯಲ್ಲಿ ನಾನು ನೋಡಿದೆ, ಬಹಳಷ್ಟು ಕಡೆ ನಾವು ತೊಗರಿ ಬಹಳ ಬೆಳೀತಾ ಇದ್ದೀವಿ, ಆದರೂ ಎಲ್ಲ ಮಳೆ ಆಶ್ರಿತ ಇದೆ.
ಹೌದು ಹೌದು.
ನಮ್ಮ ರೈತರು ಸಂಕಷ್ಟದಲ್ಲಿ ಇದ್ರು, ಮಹಿಳೆಯರು ಏನಾದರೂ ಒಂದು ಮಾಡಬೇಕು ಅಂತ ಇತ್ತು. ಏನು ಮಾಡಬಹುದು, ಅವ್ರಿಗೆ ಅರ್ಥ ಆಗೋ ರೀತಿ, ಅವ್ರಿಗೆ ಲಾಭ ಸಿಗೋ ರೀತಿ, ಆದಾಯ ಸಿಗೋ ರೀತಿ, ಅವ್ರ ಮನೆಯಲ್ಲಿ ಸ್ಥಿತಿ ಸ್ವಲ್ಪ ಸರಿಪಡಿಸೋ ರೀತಿ ಏನು ಮಾಡಬಹುದು ಅಂದರೆ, ತಮ್ಮೆಲ್ಲರಿಗೆ ಗೊತ್ತಿರೋ ಹಾಗೆ ಇಡೀ ಉತ್ತರ Kannada ದಲ್ಲಿ ನಮ್ಮ ಖಡಕ್ ರೊಟ್ಟಿ ತಿಂತಾರೆ ಮನೆ ಮನೆಯಲ್ಲಿ ಉತ್ತರ ಕರ್ನಾಟಕದಲ್ಲಿ.
ಕರ್ನಾಟಕ, ಉತ್ತರ ಕರ್ನಾಟಕದಲ್ಲಿ.
ಎಲ್ಲರೂ ಮನೆಯಲ್ಲಿ ಮಾಡ್ತಾರೆ, ಅಕ್ಕಪಕ್ಕ ಮನೆಗೆ ಕೊಡ್ತಾರೆ. ಮದುವೆಗಳು ಇದ್ದಾಗ, ಯಾವುದಾದ್ರೂ ಕಾರ್ಯ ಇದ್ದಾಗ ಎಲ್ಲರೂ ಸಂಘಟಿತ ರೂಪದಲ್ಲಿ ಮಹಿಳೆಯರೆಲ್ಲ ಸೇರಿ ಮಾಡಿಸ್ತಾರೆ. ಸೊ ನಾವು ಯೋಚಿಸಿದ್ದೀವಿ ಯಾವ ರೀತಿ ನಾವು ಕೃಷಿ ಇಲಾಖೆಯ ಎಲ್ಲ ಅಧಿಕಾರಿಯೊಂದಿಗೆ ಮಾತಾಡುವಾಗ, ಮಿನಿಸ್ಟರ್ ಜೊತೆ ಮಾತಾಡುವಾಗ, ಸಚಿವರ ಜೊತೆ ಮಾತಾಡುವಾಗ ನಾವು ಚರ್ಚೆ ಮಾಡಿದ್ದೀವಿ ಹೇಗೆ ನಾವು ಕಲಬುರ್ಗಿ ರೊಟ್ಟಿ ನಾವು ಮಾರ್ಕೆಟಿಂಗ್ ಮಾಡಬೇಕಂದ್ರೆ ಬ್ರ್ಯಾಂಡಿಂಗ್ ಮಾಡೋದು ಅವಶ್ಯಕ ಇದೆ ಮತ್ತು ಪ್ಯಾಕೇಜಿಂಗ್ ಮಾಡೋದು ಅವಶ್ಯಕ ಇದೆ, ಆನ್ಲೈನ್ ಅವ್ರಿಗೆ ಸಪೋರ್ಟ್ ಕೊಡೋದು ಅವಶ್ಯಕ ಇರುತ್ತೆ.
ಓಹೋ.
ಹಾಗೆ ಹೇಗೆ ಮಾಡಬಹುದು ಅಂತ ಯೋಚಿಸಿ ನಾವು ಮಾರ್ಚ್ 2024 ರಲ್ಲಿ ನಾವು ಈ ರೀತಿ ಒಂದು ಪ್ಯಾಕೇಜಿಂಗ್ ಎಲ್ಲ ಡಿಸೈನ್ ಆದ ನಂತರ ಲಾಂಚ್ ಮಾಡಿಸಿರೋದು. ಈಗ 15-16 ತಿಂಗಳಾಗಿದೆ. ಬರೀ ನಾವು ಲಾಂಚ್ ಮಾಡಿ ಬಿಡ್ತೀವಿ ಅಂದರೆ ಆಗೋದಿಲ್ಲ. ಇದು ಹಿಂದೆ ಒಂದು ಗ್ರೂಪ್ ಇರಬೇಕು, ಅವ್ರು ಇದೇ ಒಂದು ಕಾರ್ಯದಲ್ಲಿ ವಿಲೀನ ಇರಬೇಕು ಅಂತ ನಾವು ಯೋಚನೆ ಮಾಡುವಾಗ ಒಂದು ಕೋಆಪರೇಟಿವ್ ಸೊಸೈಟಿ ಅಂತ ರಚನೆ ಮಾಡಿದ್ದೀವಿ.
ಓಹೋ, ಸಹಕಾರದ ರಂಗದಲ್ಲಿ.
ನಾವು ಸಹಕಾರ ಸಂಘ ಮಾಡಿದ್ದೀವಿ. ನಾವು ರೊಟ್ಟಿ ಉತ್ಪಾದಕರ ಸಹಕಾರ ಸಂಘ ಅಂತ ಒಂದು ರಚನೆ ಮಾಡಿ ಅಲ್ಲಿ ಸರಾಸರಿ 1000 ಮಹಿಳೆಯರು ಇದರಲ್ಲಿ ಭಾಗಿಯಿದ್ದಾರೆ. ಅವರೆಲ್ಲರೂ ಸೇರಿ ಒಂದ್ ಕಡೆ ರಿಜಿಸ್ಟರ್ಡ್ ಅಡ್ರೆಸ್ ಮಾಡಿಸಿ ಆನ್ಲೈನ್ kalburgirotti.com ಅಂತ ಹೇಳಿ ಒಂದು ಆನ್ಲೈನ್ ಮಾರ್ಕೆಟಿಂಗ್ಗೋಸ್ಕರ ಅವ್ರಿಗೆ ವಿಶೇಷವಾಗಿ ಒಂದು URL ತಯಾರಿಕೆ ಮಾಡಿ, ನಮ್ಮ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ಇರೋದು ಸೆಕೆಂಡರಿ ಅಗ್ರಿಕಲ್ಚರ್ ಕನ್ಸಲ್ಟೆಂಟ್ಸ್ ಎಲ್ಲರಿಗೆ ಅವರೆಲ್ಲರದ್ದು ಹೆಲ್ಪ್ ತಗೊಂಡ್ಬಿಟ್ಟು, ನಮ್ಮ JD agriculture ಇರಬಹುದು, ಸಮದ್ ಪಾಟೀಲ್ ನಮ್ಮ ಡೆಪ್ಯೂಟಿ ಡೈರೆಕ್ಟರ್ಸ್ ಇರಬಹುದು, ADS ಇರಬಹುದು, ಎಲ್ಲರದ್ದು ಸಹಕಾರ ತಗೊಂಡ್ಬಿಟ್ಟು ನಾವು ಇದೆಲ್ಲ ಆದ ನಂತರ ಆನ್ಲೈನ್ ಮಾರ್ಕೆಟಿಂಗ್ ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿಸಿರೋದು.
ಓಹೋ. ಓಹೋ.
ಇಲ್ಲಿ ಲೋಕಲಿ ಸಹ ಸಾಕಷ್ಟು ನಾವು ಒಂದು ಫ್ರಾಂಚೈಸ್ ಮಾಡಬೇಕು ಅಂತ ಕಲಬುರಗಿಯಲ್ಲಿ ಅಪ್ಪ ಕೆರೆ ಹತ್ರ ಒಂದು ಫ್ರಾಂಚೈಸ್ ಸಹ ಸ್ಟಾರ್ಟ್ ಮಾಡಿದೆ. ಬಟ್ ಬಹಳ ಚೆನ್ನಾಗಿ ರೆಸ್ಪಾನ್ಸ್ ಬಂತು. ಯಾಕೆ ಅಂದರೆ ನಮ್ಮ ಕಲಬುರಗಿನವರು ಬೇರೆ ಕಡೆ ಎಲ್ಲ ದುಡಿಮೆ ಮಾಡೋಕ್ಕೆ ಹೋಗ್ತಾರೆ, ಅವ್ರಿಗೆ ಇಲ್ಲಿ ರೊಟ್ಟಿ ಎಲ್ಲ ಕಡೆ ಸಿಗೋದಿಲ್ಲ, ಜೋಳದ ರೊಟ್ಟಿ ಇದೆಲ್ಲ ಜೋವಾರ್ ಎಲ್ಲ ಕಡೆ ಸಿಗೋದಿಲ್ಲ. ಅವ್ರು ಬಹಳ ಒಂದು ಇಂಟ್ರೆಸ್ಟ್ ತೋರಿಸಿದ್ರು.
ಹ್ಮ್ ಹ್ಮ್
ಸೊ ಬೇಡಿಕೆಗಳು ಇತ್ತು, ನನಗೆ ಆರ್ಡರ್ಸ್ ಬರ್ತಾ ಇತ್ತು.
ಹ್ಮ್
ಸೊ ನಾವು ಇದೇ ರೀತಿ ಯೋಚನೆ ಮಾಡುವಾಗ ನಾವು ಯಾಕೆ ಝೊಮ್ಯಾಟೊ, ಸ್ವಿಗ್ಗಿ ಮತ್ತು ಅಮೆಜಾನ್ನಲ್ಲಿ ಎಲ್ಲ ಯಾಕೆ ಆಗಬಾರ್ದು?
ಹ್ಮ್
ಸೊ ನಾವು ಆನ್ಲೈನ್ ಸಹ ಅವ್ರ ಜೊತೆ ಪೂರ್ತಿ ಪ್ರಾಸೆಸ್ ಇರುತ್ತೆ, ಅವರು ಆಡಿಟ್ ಮಾಡಿಸ್ತಾರೆ ಮತ್ತು ಅವ್ರು ಬಂದು ರಿಜಿಸ್ಟ್ರೇಷನ್ ಮಾಡಬೇಕು.
ಹ್ಮ್
ಬಟ್ ಹೌದು, ಕ್ವಾಲಿಟಿ ನಾವು ಕ್ರಾಸ್ ಚೆಕ್ ಮಾಡಬೇಕು, ನಾವು ಯೂನಿಫಾರ್ಮ್ ಕ್ವಾಲಿಟಿ ಮಾಡಬೇಕು.
ಗುಣಮಟ್ಟದ ಬಗ್ಗೆ ನೋಡ್ತಾರಲ್ಲ. ಓ ಓ ಹ್ಞೂ ಓ ಹೋ ಓ
ಹಾಗಾಗಿ ಒಬ್ರು ಇಬ್ಬರಿಗೆ ನಾವು ಲೀಡರ್ಸ್ ಥರ ಮಾಡಿ ಅವ್ರ ಕಡೆಯಿಂದ ಅಲ್ಲಿ ಪ್ಯಾಕಿಂಗ್ ಆಗೋ ರೀತಿ, ಎಲ್ಲರೂ ಒಂದು ಕಡೆ ಕಲಿಸ್ತಾರೆ, ಒಂದೇ ಕಡೆ ಪ್ಯಾಕಿಂಗ್ ಆಗೋ ರೀತಿ, ಅಲ್ಲಿಂದ ಡಿಸ್ಪ್ಯಾಚ್ ಆಗೋ ರೀತಿ ಒಂದು ರಿಜಿಸ್ಟರ್ ಮೇಂಟೈನ್ ಮಾಡಬೇಕು, ಯಾರಿಗೆ ಎಷ್ಟು ಆರ್ಡರ್ ಬಂದಿದೆ ಅಂತ ಅವರು ಡಿಸ್ಪ್ಯಾಚ್ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಆನ್ಲೈನ್ ಪೋರ್ಟಲಿಂದ ಪ್ರಿಂಟ್ ಮಾಡಿ ದಿನ ಅವರು ಕಲಿಸ್ಬೇಕು.
ಓಹೋ
ಅದು ಲೈಫ್ ಚೆನ್ನಾಗಿರುತ್ತೆ, ಶೆಲ್ಫ್ ಲೈಫ್. ಪ್ಯಾಕೇಜಿಂಗ್ನು ಇಂಪ್ರೂವ್ ಮಾಡಬೇಕು ಅಂತ ಏರ್ ಸೀಲ್ ಪ್ಯಾಕಿಂಗ್ ಮಾಡಿಸಿದ್ದೇವೆ. ಇದೆಲ್ಲ ಮಾಡಾದ ನಂತರ ಜನರದು ಪ್ರಕ್ರಿಯೆ ಬಹಳ ಚೆನ್ನಾಗಿತ್ತು.
ಹ್ಞೂ ಹ್ಞೂ ಇದಕ್ಕೆ
People really were happy.
ಹ್ಞೂ
ಈಗ ನಮ್ಮ ಗುಲ್ಬರ್ಗನವರು ಬೆಂಗಳೂರಲ್ಲಿ ಇರ್ತಾರೆ, ನಮ್ಮ ಗುಲ್ಬರ್ಗನವರು ಹೈದರಾಬಾದ್ ಇರ್ತಾರೆ, ಅವ್ರಿಗೆ ಸುಲಭ ಆಯಿತು ರೀಚ್ ಆಗೋದು.
ಹ್ಞೂ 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 ಹೌದು ಹೌದು ಹೌದು.
ಸೊ ನಾವು ಕಲಬುರ್ಗಿ ರೊಟ್ಟಿದು ಏನು ಬ್ರ್ಯಾಂಡಿಂಗ್ ಮಾಡಿದ್ದೀವಿ, ನಿಜವಾಗ್ಲೂ ನೇರ್ ನಾವು ಮಾರ್ಕೆಟಿಂಗ್ ಮಾಡೋಕ್ಕೆ ಸಾಧ್ಯ ಆಯಿತು, ಕಸ್ಟಮರ್ಸ್ಗೆ ಸ್ಯಾಟಿಸ್ಫೈ ಮಾಡೋಕ್ಕೆ ಆಯಿತು. ಮತ್ತು ನಮ್ಮ ಹೆಣ್ಮಕ್ಳು ಯಾರಿದ್ದಾರೆ, ಈ ಒಂದು ಎಲ್ಲ all the women who are part of this initiative, those who are manufacturing, ಅವರೆಲ್ಲರಿಗೆ ಸ್ವಲ್ಪ ಲಾಭ ಆಗೋ ರೀತಿ ಆಯಿತು.
ಹ್ಞೂ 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 ಹ್ಞೂ
ಮತ್ತು ಸ್ಟ್ಯಾಂಡರ್ಡೈಸ್ ಮಾಡಬೇಕು. ನಾವು ಮನೆಯಲ್ಲಿ ಮಾಡಿ ಕೊಡಿಸ್ತೀವಿ ಅಂದರೆ ಅದೇ ರೀತಿ ಸ್ಟ್ಯಾಂಡರ್ಡ್ ಇರೋದಿಲ್ಲ. ಸೊ ಬೇರೆ ಬೇರೆ ಸ್ಕೀಮ್ಸ್ ಅಡಿಯಲ್ಲಿ PMFME ಇರಬಹುದು, ಸೆಕೆಂಡ್ರಿ ಅಗ್ರಿಕಲ್ಚರ್ ಇರಬಹುದು, ಬೇರೆ ಬೇರೆ ಸ್ಕೀಮ್ಸ್ ಅಡಿಯಲ್ಲಿ ನಾವು ಒಂದು 100 ರೊಟ್ಟಿ ಮೇಕಿಂಗ್ ಮೆಷಿನ್ಸ್ ತಯಾರಿಕೆ ಮಾಡಿ ಖರೀದಿ ಮಾಡಿ ಅವ್ರಿಗೆ ಕೊಡಿಸಿದ್ದೀವಿ. ಅಂದರೆ
ಸಬ್ಸಿಡಿಯಲ್ಲಿ ಅವ್ರಿಗೆ ಕೊಡ್ತಾರೆ. ಓ
At subsidise rate ಅವ್ರಿಗೆ ಕೊಟ್ಟಿದ್ದೀವಿ. ಅದೂ ಸ್ಟ್ಯಾಂಡರ್ಡೈಸ್ ಮಾಡೋಕ್ಕೆ ಹೆಲ್ಪ್ ಆಯಿತು. ಈಗ ಮನೆಯಲ್ಲಿ ಮಾಡುವಾಗ ಅವ್ರು 25-30 ಪ್ರತಿ ತಾಸು ಮಾಡ್ತಾರೆ.
ಹ್ಞೂ ರೊಟ್ಟಿ ಮಾಡ್ಬೋದು ಅಷ್ಟೇ. ಹೌದು.
ಆ ಮೆಷಿನಲ್ಲಿ 500 to 600 ಮಾಡಬಹುದು ಎವ್ರಿ ಅವರ್.
ಹ್ಞೂ ಒಂದು ಗಂಟೆಗೆ.
ಹೌದು.
ಓಹೋ.
ಸೊ ಹಾಗಾಗಿ ಅವ್ರಿಗೆ ಸುಲಭ ಆಯಿತು, ಪ್ರೊಡಕ್ಷನ್ನು ಹೆಚ್ಚಾಯಿತು.
ಹ್ಞೂ
So it became very successful. ಅವ್ರಿಗೆ ನಾನು ಹೋಗಿ ನೋಡ್ತೀನಿ, ಬಹಳಷ್ಟು ಕಡೆ ನಾನು ಹೋಗಿ ಭೇಟಿ ನೀಡುವಾಗ ಮಹಿಳೆಯರಲ್ಲಿ ಆತ್ಮವಿಶ್ವಾಸ ಬಂದಿದೆ.
ಹಾಂ ಹಾಂ
ಅವರು ಮನೆಯಲ್ಲಿ ಏನಾದರೂ ಒಂದು ಕಷ್ಟ ಸಂಗತಿ ಇರಬಹುದು, ಸಿಂಗಲ್ ವಿಮೆನ್ ಇದ್ದಾರೆ, ವಿಧವೆಯರು ಇದ್ದಾರೆ, ಅವರೇ ಇದರಲ್ಲಿನೇ ದುಡಿತಾ ಇದ್ದಾರೆ, ಇದರಲ್ಲಿನೇ ಅವ್ರ ಮಕ್ಕಳಿಗೆ ಓದಿಸ್ತಾ ಇದ್ದಾರೆ.
ಹಾಂ ಬದುಕು ಕಟ್ಟಿಕೊಳ್ತಾರೆ.
ಹೌದು, ಎಕ್ಸಾಕ್ಟ್ಲಿ. ಸೊ ಆ ಒಂದು ರೀತಿ ಖುಷಿ ಅನಿಸ್ತಾ ಇರೋದು.
ಮೇಡಮ್, ಇಷ್ಟ ಆದ ಕಲಬುರಗಿ ಜಿಲ್ಲೆಯ ಈ ಮಹಿಳೆಯರ ಸಾಧನೆಯನ್ನ ನೋಡಿ ಮಾನ್ಯ ಪ್ರಧಾನಮಂತ್ರಿಯವರು ಮನ್ ಕಿ ಬಾತ್ನಲ್ಲಿ ಕೂಡ ಪ್ರಸ್ತಾಪ ಮಾಡಿದರು.
ಯಾಕೆಂದ್ರೆ ಹೌದು ಹೌದು,
ಅದರ ನಂತರ ಇದಕ್ಕೆ ಒಂದು ಹೆಚ್ಚಿನ ಉತ್ತೇಜನ ಸಿಗ್ತಾ ಹೇಗೆ ಅಂತ?
ಡೆಫಿನೆಟ್ಲಿ ಡೆಫಿನೆಟ್ಲಿ. ಇನ್ಫ್ಯಾಕ್ಟ್ ನನಗೆ ಒಂಥರ ಹೆಮ್ಮೆ ಅನಿಸುತ್ತೆ, ನಾವು ಒಂದು ಸಣ್ಣ ಇನಿಷಿಯೇಟಿವ್ ಅಂತ ಸ್ಟಾರ್ಟ್ ಮಾಡಿರೋದು ಇದು.
ಹಾಂ
ನಾವು ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಹೆಸರು ಆಗತ್ತೆ, ಕಲಬುರಗಿ ರೊಟ್ಟಿದು ಬ್ರ್ಯಾಂಡ್ ಇಷ್ಟು ದೊಡ್ಡಕ್ಕೆ ಏರುತ್ತೆ ಅಂತ ಹೇಳಿ ನಾವು ಯೋಚನೆ ಮಾಡಿರಲಿಲ್ಲ.
ಹಾಂ
ನಾವು ಮಾಡುವಾಗ ಇಲ್ಲಿ ಸೀನಿಯರ್ಸ್ಗೆ ಎಲ್ಲ ನಮ್ಮ ಕರ್ನಾಟಕ ಕಾರ್ಡ್ರಲ್ಲಿರೋದು ಎಲ್ಲ ಸೀನಿಯರ್ IAS ಆಫೀಸರ್ಸ್ಗೆ ಹೇಳುವಾಗ ಅವ್ರನ್ನೂ ಬಹಳಷ್ಟು ಮಂದಿ ಫೀಡ್ಬ್ಯಾಕ್ ಕೊಟ್ಟರು. ಆ ಫೀಡ್ಬ್ಯಾಕ್ ತೊಗೊಂಡ್ಬಿಟ್ಟು ಸ್ವಲ್ಪ ಸ್ವಲ್ಪ ಅಲ್ಪ ಸ್ವಲ್ಪ ನಾವು ಇಂಪ್ರೂವ್ ಮಾಡಿಸಿದ್ದೇವೆ.
ಹಾಂ
ಇಲ್ಲಿ ಲೋಕಲ್ ರೆಪ್ರೆಸೆಂಟೇಟಿವ್, ಚುನಾಯಿತ ಪ್ರತಿನಿಧಿಗಳು ಆಗಲಿ, ಮಾನ್ಯ ಸಚಿವರು ಆಗಲಿ, ಎಲ್ಲರೂ ಸಹಕಾರ ಕೊಟ್ಟಿದ್ರು.
ಹ್ಞೂ
110% ಸಪೋರ್ಟ್ ಇತ್ತು ಎಲ್ಲರಿಗೆ. ಇಷ್ಟು ಸಹಕಾರ ಇದ್ದಾಗ ನಾವು ಚೆನ್ನಾಗಿ ಮಾಡಲೇಬೇಕು ಅಂತ ಒಂದು ನಮ್ಮಲ್ಲಿ ಒಂದು ಉತ್ತೇಜನ ಇತ್ತು, ನಾವು we have to improve, expansion ಹೇಗೆ ಮಾಡ್ಬೋದು, ಹೇಗೆ ನಾವು ಫ್ರಾಂಚೈಸ್ ಬ್ಯಾಂಗ್ಳೂರಲ್ಲಿನೂ ಸೆಟಪ್ ಮಾಡಬಹುದು, ಒಂದು ಕಲಬುರಗಿಯಲ್ಲಿ, ಒಂದು ಬೆಂಗಳೂರಲ್ಲಿ.
<laughs>
ಈಗ ನಾವು ಬೀದರ್ ಅವ್ರ ಜೊತೆ ಮಾತಾಡ್ತಾ ಇದ್ದೀವಿ, ಹೈದರಾಬಾದಲ್ಲಿ ಮಾತಾಡ್ತಾ ಇದ್ದೀವಿ, ದೆಹಲಿಯಲ್ಲಿ ಮಾತಾಡ್ತಾ ಇದ್ದೀವಿ, ಮತ್ತು ಇನ್ನೂ ಒಂದು ಬ್ಯಾಂಗ್ಳೂರಲ್ಲಿ ಒಂದೆರಡು ಕಡೆ ಇನ್ನೂ ಒಂದು ಹೆಚ್ಚುವರಿ ಮಾಡಬೇಕು ಅಂತ NRLM ಯೋಜನೆ ಅಡಿಯಲ್ಲಿ ಅಲ್ಲಿ ಒಂದು ಮಹಿಳೆಯರಿಗೋಸ್ಕರನೇ ಒಂದು ಹಾಟ್ ಮಾಡ್ತಾ ಇದ್ದಾರೆ.
ಓಹೋ. ಹ್ಮ್. ಓಹೋ ಹೋ.
ಅಲ್ಲಿ ಸಹ ನಾವು ಸ್ಥಾಪನೆ ಮಾಡಬೇಕು ಅಂತ ಈಗಾಗಲೇ ಮಾತುಕತೆ ನಡೀತಾ ಇದೆ. ನಾವು ಆನ್ಲೈನ್ ಪೋರ್ಟಲ್ ಮಾಡಾದ್ಮೇಲೆ ಆನ್ಲೈನ್ ಎಷ್ಟು ಕ್ವೆರೀಸ್ ಬರುತ್ತೆ ಅಂದರೆ ನ್ಯೂಜಿಲೆಂಡಿಂದ, ಆಸ್ಟ್ರೇಲಿಯಾದಿಂದ, US. So ನಾವು ಈಗ ಏನು ಯೋಚಿಸ್ತಾ ಇದ್ದೀವಿ, we have to standardise it better for export.
ಓಹೋ.
Export ನಾವು ಲೈಸೆನ್ಸಿಂಗ್ ಮಾಡಬೇಕು ಅಂತಲೂ ಯೋಚನೆ ಮಾಡ್ತಾ ಇದ್ದೀವಿ.
ಅಂದರೆ ಈಗ ಕರ್ನಾಟಕದ ನಂದಿನಿ ಉತ್ಪನ್ನ ಹೇಗೆ ಒಂದು ಪಾಪ್ಯುಲರ್ ಆಯ್ತಾ, ಜನಪ್ರಿಯಗೊಂಡಿತ, ಅದೇ ರೀತಿ ಕಲಬುರಗಿಯ ಖಡಕ್ ರೊಟ್ಟಿ ಕೂಡ ಆ ರೀತಿ ಜಾಗತಿಕ ಮಟ್ಟದಲ್ಲಿ ಆಗ್ತದೆ ಅಂತ.
ಹೌದು ಹೌದು
ಮೇಡಮ್, ನೀವು ನೋಡಿದ ಹಾಗೆ ಈಗ ಇನಿಷಿಯಲ್ ಸ್ಟೇಜಿನಲ್ಲಿ ಒಂದು ಹಂತದಲ್ಲಿ ಇತ್ತು, ಈಗ ಬಹಳಷ್ಟು ಪ್ರಗತಿಯನ್ನು ಹೊಂದಿದೆ.
ಹೌದು ಹೌದು
ಮೆಷಿನ್ಗಳ ಮೂಲಕ, ಒಲೆಯಲ್ಲಿ ಮಾಡ್ತಿದ್ದವರು ಮೆಷಿನ್ಗಳ ಮೂಲಕ 1000, 10,000, 15,000 ರೊಟ್ಟಿ ಮಾಡ್ತಾರೆ.
ಹೌದು ಹೌದು ಹೌದು
ಅವರ ಆರ್ಥಿಕ ಸ್ಥಿತಿ ಇಂಪ್ರೂವ್ ಆಗಿದೆ.
ಬಹಳಷ್ಟು ಇಂಪ್ರೂವ್ ಆಗಿದೆ.
ಹಾಂ ಹಾಂ
ಅದೇ ನಾನು ಹೇಳ್ತಾ ಇದ್ದೆ, ಈಗ ಸಣ್ಣ ಪ್ರಮಾಣದಲ್ಲಿ ಸ್ಟಾರ್ಟ್ ಮಾಡಿರೋದು ಈಗ ದೇಶದ ಪ್ರಧಾನಿ ಹಿಮ್ಸೆಲ್ಫ್ ಅಷ್ಟು ಖುಷಿ ಪಟ್ಟಿದ್ದಾರೆ ಮಹಿಳೆಯರದ್ದು. ಅವ್ರು ಮಾತಾಡಿರೋದು ಬರೀ ಕಲಬುರಗಿ ರೊಟ್ಟಿ ಮತ್ತು ಅದು ಹಿಂದೆ ಇರೋದು ಮಹಿಳೆಯರ ಬಗ್ಗೆ.
ಹೌದು ಹೌದು
ನಿಜವಾಗ್ಲೂ ಬಹಳ ಹೆಮ್ಮೆದು ವಿಷಯ.
ಹೌದು.
ಕಲಬುರಗಿ ಜಿಲ್ಲೆಗೆ ಮಾತ್ರ ಅಲ್ಲ, ಇಡೀ ಕರ್ನಾಟಕ ರಾಜ್ಯಕ್ಕೆ ಇಲ್ಲಿದು ಊಟ, ಇಲ್ಲಿದು ಉಪಚಾರ ಎಲ್ಲ ಕಡೆ ಪ್ರಸಿದ್ಧ ಆಗ್ತಾ ಇದೆ ಅಂದರೆ ಬಹಳ ಖುಷಿದು ಸಂಗತಿ.
ನಾಟಕಕ್ಕೆ ಹೌದು ಹೌದು
ತಾವು ಕೇಳ್ತಾ ಇದ್ದೀರಿ, ಈಗ ದೊಡ್ಡ ಪ್ರಮಾಣದಲ್ಲಿ ಇನ್ನೂ ನಾವು ಹೇಗೆ ಮಾಡಬಹುದು ಅಂತ.
ಮಾಡ್ಬೋದು ಅಂತ. ಈಗ ಮನೆ ಮನೆಯಲ್ಲಿ ಇದ್ದದ್ದನ್ನು ಸ್ವಲ್ಪ ದೊಡ್ಡ ಉದ್ಯಮವಾಗಿ ಹಾಂ ಏ ಮಾಡೋದು.
ಹೌದು, ಮತ್ತು ಮಹಿಳೆಯರಿಗೆ ಹೇಗೆ ಸಬಲೀಕರಣ ಹೇಗೆ ಆಯಿತು ಅಂತ ಬಗ್ಗೆ ಈಗ ನಾನೇ ಖುದ್ದಾಗಿ ನೋಡಿದ್ದೀನಿ. ಈಗ ನಂದಿ ರೊಟ್ಟಿ ಕೇಂದ್ರ ಅಂತ ಇದೆ ಸೇಡಮಲ್ಲಿ, ಅವರು ಸಿಂಗಲ್ ಮದರ್ ಇದ್ದಾರೆ.
ಹ್ಞೂ
ಅವರು ಒಂದೇ ಒಂದು ಅವ್ರ ಕುಟುಂಬ ಒಂದೇ ಕೋಣೆಯಲ್ಲಿ ನಡೆಸ್ತಾ ಇರೋದು.
ಹ್ಞೂ
ಅಲ್ಲೇ ಅವರು ರೊಟ್ಟಿ ಮಾಡ್ತಾರೆ, ಅಲ್ಲೇ ಊಟ ಮಾಡ್ತಾರೆ, ಅಲ್ಲೇ ನಿದ್ದೆ ಮಾಡ್ತಾರೆ, ಜೀವನನೇ ಅಲ್ಲೇ.
ಜೀವನನೇ ಅಲ್ಲೇ.
ಆದರೂ ಅವ್ರದ್ದು ಆತ್ಮವಿಶ್ವಾಸ ನೀವು ನೋಡ್ತೀರಾ ಅಂದರೆ 10 ಪಟ್ಟು ಆಗಿ ಹೋಗ್ಬಿಟ್ಟಿದೆ.
ಓಹೋ
ಅವ್ರಿಗೆ ಭಾಳ ಒಂದು ಕಾನ್ಫಿಡೆನ್ಸ್ ಇದೆ, ಅವ್ರ ಮಗಳಿಗೆ ಅವ್ರು ನೋಡ್ಕೊಳ್ತಾರೆ, ಚೆನ್ನಾಗಿ ಅವ್ರಿಗೆ ಓದಿಸ್ತಾರೆ ಅಂತ. ಇನ್ನೊಬ್ರು ನಾವು ಚಿತ್ತಾಪುರ ಹತ್ರ ನಾವು ಇನ್ನೊಬ್ರು ಮಹಿಳೆಯರಿಗೆ ಭೇಟಿಯಾಗಿದ್ದೀವಿ.
ಹ್ಞೂ
ಅವ್ರು ಸಹ ಅವ್ರಿಗೆ 3 ಹೆಣ್ಮಕ್ಳು ಇದ್ದಾರೆ, ಅವ್ರು ಮೂವರಿಗೆ ಓದಿಸ್ತಾ ಇದ್ದಾರೆ.
<laughs>
Because ರೊಟ್ಟಿ ಕೇಂದ್ರದಿಂದ ಅವ್ರಿಗೆ ಒಂದು ಬಲ ಸಿಕ್ಕಿದೆ, ಅವ್ರ ಆದಾಯ ದುಗುಣ ತ್ರಿಗುಣ 4 ಪಟ್ಟು ಆಗಿ ಹೋಗಿದೆ.
ಓಹೋ
ಅವರು ಯಾರು 3-4 ಸಾವಿರ ದುಡಿಮೆ ಮಾಡಿ ಅವರು ಆದಾಯ ಇತ್ತು ಅವ್ರದ್ದು, ಈಗ ಅವ್ರಿಗೆ ಒಂದು 15,000, 20,000, 25,000ವರೆಗೆ ತಿಂಗಳು ಅವ್ರಿಗೆ ಆದಾಯ ಇದೆ.
ಓಹೋ.
ಸೊ ಒಂದು ಗೌರವದಿಂದ ಅವರು ಬದುಕು ಕಟ್ಸ್ಕೋಬಹುದು ಮತ್ತು ಅವ್ರಿಗೆ ಒಂದು ಖುಷಿ ಸಹ ಇದೆ, ಇದು ಒಂದು ರೆಕಗ್ನಿಷನ್ ಸಿಗ್ತಾ ಇದೆ.
ನಿಜ ನಿಜ.
ಬರೀ ಅವರು ಮನೆಯಲ್ಲಿ ಮಾಡ್ತಾ ಇರೋದು ಮಾತ್ರ ಇಲ್ಲ, ಅವ್ರ ಬಗ್ಗೆ ದೇಶದ ಪ್ರಧಾನಿ ಮಾತಾಡ್ತಾ ಇದ್ದಾರೆ, ರಾಜ್ಯದ ಮುಖ್ಯಮಂತ್ರಿ ಮಾತಾಡ್ತಾ ಇದ್ದಾರೆ, ನಮ್ಮ ಸಚಿವರು ಮಾತಾಡ್ತಾ ಇದ್ದಾರೆ.
ಸಚಿವರು ಮಾತ್ರ
ಎಲ್ಲರೂ ಮಾತಾಡುವಾಗ ನಿಜವಾಗ್ಲೂ ಅವ್ರಿಗೆ ಒಂದು ಬೆನ್ನು ತಟ್ಟೋದು ಮಾತ್ರ ಇಲ್ಲ, ಅವ್ರಿಗೆ ಇನ್ನೂ ಸ್ವಲ್ಪ ಕಾನ್ಫಿಡೆನ್ಸ್ ಬೂಸ್ಟ್ ಆಗಿದೆ.
ಹೆಮ್ಮೆ
ಇನ್ನೂ ಹೆಚ್ಚು ಮಾಡೋಣ, ನನಗೆ ಇನ್ನೂ ಫ್ರಾಂಚೈಸೀಸ್ ಮಾಡಿಕೊಡಿ, ಇನ್ನೂ ಜಾಸ್ತಿ ಆರ್ಡರ್ ಬರಲಿ ಅಂತ ಅವ್ರು ಒಂದು ರೀತಿ ಅವ್ರು ಡಿಮಾಂಡ್ ಮಾಡೋ ರೀತಿ ಆಗಿ ಹೋಗ್ಬಿಟ್ಟಿದೆ.
ಮಾಡೋಂತ ಬರ್ತದೆ. ಮೇಡಮ್ ಅವರು, ಈಗ ಕಲಬುರಗಿ ಜಿಲ್ಲೆಯಲ್ಲಿ ಒಂದು ಮೌನ ಕ್ರಾಂತಿ ನಡೆದಿದೆ ಈ ರೊಟ್ಟಿಯ ಮೂಲಕ.
ಹೌದು ಹೌದು
ಈಗ 100ಕ್ಕಿಂತಲೂ ಹೆಚ್ಚು ಈ ಮಹಿಳಾ ಸಂಘಗಳು ಹುಟ್ಟಿಕೊಂಡಿವೆ, 1000ಕ್ಕಿಂತಲೂ ಹೆಚ್ಚು ಸದಸ್ಯರು ಅದರಲ್ಲಿ ಕೈಜೋಡಿಸಿದ್ದಾರೆ.
ಹೌದು,
ಮುಂದಿನ ಹಂತದ ಒಂದು ವಿಸ್ತೃತ ಯೋಜನೆ ಏನಾದರೂ ಹಾಕೊಂಡಿದ್ದೀರಾ?
ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಈಗ ಪ್ಯಾಕಿಂಗ್ದು ನಾವು ಇನ್ನೂ ಸ್ವಲ್ಪ ಪ್ರೊಫೆಷ್ನಲ್ ಮಾಡಿ ನಾವು ಅದು ಬಾಕ್ಸ್ ಪ್ಯಾಕಿಂಗ್ ಅಂತ ರೈಟ್ ನಾವು ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಅದು ಏರ್ ಟೈಟ್ ಆಗಿ ಮಾಡೋ ರೀತಿ, ಒಂದು ಕಪ್ಪಲ್ಲಿ ಹಾಕಿ ಮಾಡಿಸೋ ರೀತಿ, ಸೊ that ನಾವು ದೂರವರೆಗೆ ಹೋಗಬೇಕು, ಇನ್ನೂ ಚೆನ್ನಾಗೇ ಇರಬೇಕು, ಹೆಚ್ಚು ದಿನ ಇರಬೇಕು, ಡ್ಯೂರಬಿಲಿಟಿ ಆಫ್ the product ಹೆಚ್ಚಾಗಬೇಕು, ಶೆಲ್ಫ್ ಲೈಫ್ ಹೆಚ್ಚಾಗಬೇಕು ಅಂತ ಆ ರೀತಿ ಒಂದು ಯೋಚನೆ ಮಾಡ್ತಾ ಇದ್ದೀವಿ.
ಓಹೋ, ಹ್ಮ್ ಹೆಚ್ಚು ದಿನ ಬರ್ತದೆ ಬಾಳಿಕೆ.
ಆಟೋಮ್ಯಾಟಿಕ್ ಪ್ಯಾಕಿಂಗ್ ಮೆಷಿನ್ದು ಪ್ರಪೋಸಲ್ ಸಹ ಬಂದಿದೆ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ನಾವು CSR ಕಡೆಯಿಂದ ಸ್ವಲ್ಪ ಸಪೋರ್ಟ್ ಮಾಡಿಸ್ತಾ ಇದ್ವಿ. ಪ್ಯಾಕಿಂಗ್ ಕಾಸ್ಟ್ ಬಹಳ ಹೆಚ್ಚಾಗುತ್ತೆ, ಪ್ರೊಡಕ್ಷನ್ ಕಾಸ್ಟ್ ಜೊತೆಗೆ ನಾವು ಸೇರ್ತೀವಿ. ಈಗ ಅವ್ರು ಬಹಳ, ಈಗ ನಾವು ಮಾರ್ಕೆಟ್ ಕ್ಯಾಪ್ಚರ್ ಮಾಡಬೇಕು ಅಂದರೆ ಕಡಿಮೆ ರೇಟಲ್ಲಿ, ಕಡಿಮೆ ದರದಲ್ಲಿ ಅವರು ಮಾರಾಟ ಮಾಡ್ತಾ ಇದ್ದಾರೆ.
ಸಿಗಬೇಕು, ಗ್ರಾಹಕರಿಗೆ ಸಿಗಬೇಕು.
ಈಗ ನಾವು ಸ್ವಲ್ಪ ಹೆಚ್ಚಿಸ್ಬೇಕು, ಮಾಡಬೇಕು, ಸ್ವಲ್ಪ ಬ್ರ್ಯಾಂಡ್ ಬಿಲ್ಡಿಂಗ್ ಆಗಿದೆ, ಅದನ್ನು ಯೋಚನೆ ಮಾಡ್ತಾ ಇದ್ದೀವಿ.
ಹ್ಮ್
ಜೊತೆಗೆ ನಾನು ಈಗಲೇ ಹೇಳುವಾಗ ಫ್ರಾಂಚೈಸಸ್ ಜಾಸ್ತಿ ಮಾಡಬೇಕು, ಅಂಗಡಿಗಳು ತಾವು ಹೇಳ್ದಾಗೆ ಎಲ್ಲ ಮಾಲ್ಸಲ್ಲಿ ಸಿಗೋ ರೀತಿ, ಎಲ್ಲ ಸೂಪರ್ ಮಾರ್ಕೆಟ್ಸಲ್ಲಿ ಸಿಗೋ ರೀತಿ, ಅದೇ ಬ್ರ್ಯಾಂಡು ನಾವು ಈಗಾಗಲೇ ಡಿಸ್ಕಷನ್ಸ್ ಮಾಡ್ತಾ ಇದ್ದೀವಿ, MOUs ಮಾಡ್ತಾ ಇದ್ದೀವಿ.
ಹಾಂ, ಹೌದು ಹೌದು
ಒಂದೆರಡು ಪ್ರೈವೇಟ್ ಸಂಸ್ಥೆ ಜೊತೆನೂ ಟೈ ಅಪ್ ಮಾಡಿಸ್ತಾ ಇದ್ದೀವಿ. ಅವ್ರು ನಮಗೆ ಹೇಗೆ ಮಾರ್ಕೆಟಿಂಗಲ್ಲಿ ಸಪೋರ್ಟ್ ಮಾಡಬಹುದು, ಹೆಚ್ಚಿನ ಪ್ರಮಾಣದಲ್ಲಿ ಗ್ರಾಹಕರಿಗೆ, ಸಾರ್ವಜನಿಕರಿಗೆ ಸಿಗೋ ರೀತಿ ಹೇಗೆ ಮಾಡಬಹುದು, ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀವಿ. ಇನ್ನು ಹೆಚ್ಚು ಪ್ರಮಾಣದಲ್ಲಿ ರೋಟಿ ಮೇಕಿಂಗ್ ಮೆಷಿನ್ಸ್ ನಾವು ಎಲ್ಲರಿಗೆ ಡಿಸ್ಟ್ರಿಬ್ಯೂಷನ್ ಮಾಡೋ ರೀತಿ ಪ್ಲಾನ್ ಮಾಡ್ತಾ ಇದ್ದೀವಿ. ಬರೀ ರೊಟ್ಟಿಗೆ ಸೀಮಿತ ಇರಲಾರ್ದು, ಅದ್ರ ಜೊತೆಗೆ ಏನೇನು ಪದಾರ್ಥಗಳು ನಾವು ಕಲಬುರಗಿಯಲ್ಲಿ, ಹೌದು, ಶೇಂಗಾ ಚಟ್ನಿ ಸೆಪ್ರೇಟ್ ಆಗಿ, ಮತ್ತು ಹೋಳಿಗೆ ಮಾಡ್ತಾರೆ, ಶೇಂಗಾ ಹೋಳಿಗೆ ಮಾಡ್ತಾರೆ, ಬೇರೆ ಬೇರೆ ಹಿಂಡಿಗಳು ಮಾಡ್ತಾರೆ.
ಹೌದು, ಶೇಂಗಾ ಚಟ್ನಿ ಮಾಡ್ತಾರಂತೆ, ಎಲ್ಲ ಹೋಳಿಗೆ ಮಾಡ್ತಾರಂತೆ. ಹಾಂ
ಅದು ಹೇಗೆ ನಾನು ಫುಲ್ ನಾರ್ತ್ ಕರ್ನಾಟಕ ಅದು ಪ್ಲೇಟ್ ಹೇಗೆ ಇರುತ್ತೆ ಅಂತ ಆ ರೀತಿ ತೋರಿಸೋ ರೀತಿ ನಾವು ಅದನ್ನು ಪ್ಲಾನಿಂಗ್ ಮಾಡ್ತಾ ಇದ್ದೀವಿ.
ಹಾಂ ಹಾಂ
ಅದನ್ನು ಸ್ಟ್ಯಾಂಡರ್ಡೈಸೇಷನ್ ಆಗ್ತಾ ಇದೆ. ಸೊ ಪ್ರಾಡಕ್ಟ್ಸ್ ಹೆಚ್ಚಾಗೋ ರೀತಿ, ಆದಾಯ ಜಾಸ್ತಿ ಆಗೋ ರೀತಿ, ಮಾರ್ಕೆಟಿಂಗ್ ಜಾಸ್ತಿ ಆಗೋ ರೀತಿ, ಸೇಲ್ಸ್ ಜಾಸ್ತಿ ಆಗೋ ರೀತಿ, ಮತ್ತು ಇದೆಲ್ಲ ನೇರವಾಗಿ ನಮ್ಮ ಮಹಿಳೆಗೆ ತಲುಪೋ ರೀತಿ ನಾವು ಪ್ಲಾನ್ ಮಾಡಿಸ್ಕೊಳ್ತಾ ಪೂರ್ತಿ ಅವ್ರಿಗೇನೆ ಹೋಗೋ ರೀತಿ.
ಹಾಂ ಹಾಂ ಅದರ ಲಾಭದ ಅಂಶ ಮಹಿಳೆಯರ ಮನೆ ಬಾಗಿಲಿಗೆ ಮುಟ್ಟಬೇಕು. ಮೇಡಮ್, ಇನ್ನೊಂದು ಬಹಳ ವಿಶೇಷ ಅಂದರೆ ಕರ್ನಾಟಕ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಸಿರಿಧಾನ್ಯವನ್ನು ಬಹಳ ಪಾಪ್ಯುಲರ್ ಮಾಡಬೇಕು, ಜನಪ್ರಿಯ ಮಾಡಬೇಕು, ಜನರಿಗೆ ಆರೋಗ್ಯಯುತವಾದಂಥ ಜೀವನ ನಡೆಸಲಿಕ್ಕೆ ಸಿರಿಧಾನ್ಯ ಬಹಳ ಮುಖ್ಯ ಅಂತ ಹೇಳಿ ಪೌಷ್ಟಿಕಾಂಶವಾಗಿರ್ತಕ್ಕಂಥದ್ದು ಇದೆಲ್ಲ, ಜೋಳ ಆಗಿರ್ಬೋದು, ಇದರಲ್ಲಿ ಮೆಡಿಸಿನಲ್ ವ್ಯಾಲ್ಯೂ ಕೂಡ ಇದೆ ಅಲ್ಲ?
ಹೌದು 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 ಹೌದು, ಬಹಳಷ್ಟಿದೆ.
ಹ್ಮ್
ತಮಗೆ ಗೊತ್ತಿರೋ ಹಾಗೆ ಸಿರಿಧಾನ್ಯ ಬಗ್ಗೆ ಒಂದು ಹೆಚ್ಚು ಪುಷ್ ಆಗ್ತಾ ಇದೆ.
ಹ್ಮ್
ಎಲ್ಲರ ಕಡೆ ಎಲ್ಲರೂ ಹೆಲ್ತ್ ಕಾನ್ಷಿಯಸ್ ಆಗ್ತಾ ಇದ್ದಾರೆ, ಅವ್ರವ್ರ ಆರೋಗ್ಯ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ.
ಹ್ಮ್
ಈಗ ನಾವು ಜೋಳದ ರೊಟ್ಟಿನೇ ನೋಡ್ತೀವಿ ಅಂದರೆ ಫೈಬರ್ ಬಹಳ ಹೆಚ್ಚಿರುತ್ತೆ, ಗ್ಲೂಟೆನ್ ಫ್ರೀ ಇರುತ್ತೆ, ಡಯಾಬಿಟಿಕ್ ಪೇಷಂಟ್ಸ್ಗೆ ಅನುಕೂಲ ಆಗುತ್ತೆ, ಜಾಸ್ತಿ ಹೊತ್ತು ನಮಗೆ ಹಸಿವು ಆಗೋದಿಲ್ಲ.
ಹೌದು ಹೌದು ಹೌದು, ಹಸಿವಾಗೋದಿಲ್ಲ. ಹೌದು ಹೌದು
So it is slowly digest. So ಬಹಳಷ್ಟು ಹೆಲ್ತ್ ಬೆನಿಫಿಟ್ ಇದೆ. ತಮಗೆ ಗೊತ್ತಿದೆ ಈಗ ಯಂಗರ್ ಜನ್ರೇಷನ್ಸಲ್ಲಿ ಆಗಲಿ ಒಂಥರ ಹುಚ್ಚಿದೆ, ಹೆಲ್ತ್ ಬಗ್ಗೆ, ಫಿಟ್ನೆಸ್ ಬಗ್ಗೆ.
ಭಾಳ ಹೌದು ಹೌದು ಹೌದು
ಅವ್ರಿಗೆ ಈ ರೀತಿ ನಾವು ಪ್ರೊಜೆಕ್ಟ್ ಮಾಡಿ ಹೆಚ್ಚಿನ ಪ್ರಮಾಣದಲ್ಲಿ ಸೇಲ್ ಆಗೋ ರೀತಿ ನೋಡ್ಕೊಳ್ತಾ ಇದ್ದೀವಿ. ಜೊತೆಗೆ ನಾವು ಹೆಲ್ತಿ ಆಪ್ಷನ್ಸ್, ಈಗ ನೀವು ನೋಡ್ತಾ ಇರ್ಬೋದು ನಾಚೋಸ್ ಇದು ಅದು ಎಲ್ಲ ಕಡೆ ಸೇಲ್ ಆಗುತ್ತೆ.
ಸಿಗ್ತದೆ, ಹೌದು.
ಅದನ್ನು actually it is millet based, ಸಿರಿಧಾನ್ಯದ ಪ್ರಾಡಕ್ಟ್ಸ್ ಅದೆಲ್ಲ.
ಸಿರಿಧಾನ್ಯದ ಉತ್ಪನ್ನ.
ಸೊ ನಾವು ಅದೇ ರೀತಿ ಜೋಳದ ಚಿಪ್ಸ್ ಯಾಕೆ ಮಾಡಬಾರ್ದು, ಯಾಕೆ ಅದೆಲ್ಲ ನಾವು ಯೋಚನೆ ಮಾಡ್ತಾ ಇದ್ದೀವಿ.
ಓಹೋ
ಇನ್ನೂ ಸ್ವಲ್ಪ ನಾವು ಒಂದು ಕನ್ಸಲ್ಟೆಂಟ್ಗೆ ಹೈಯರ್ ಮಾಡಿಸ್ಕೊಂಡಿದ್ದೀವಿ. ಅವ್ರ ಕಡೆಯಿಂದ ನಾವು ಹೇಗೆ ಪ್ಯಾಕೇಜಿಂಗ್ ಮಾಡಬಹುದು, ಹೇಗೆ ನಾವು ಹೊಸ ಪ್ರಾಡಕ್ಟ್ಸ್ ಮಾಡಬಹುದು.
ಓಹೋ.
ಆ್ಯಂಡ್ ತಮಗೆ ಗೊತ್ತಿರೋ ಹಾಗೆ ಆ್ಯಸ್ ಎ ಹೆಲ್ತಿ ಆಪ್ಷನ್
ಈಗ ಈ ಮಹಿಳೆಯರಿಗೆ ಈ ರೀತಿ ಮಾಡಿಕೊಟ್ಟು ಒಂದು ಒಳ್ಳೆಯ ಒಂದು ಕ್ರಾಂತಿಕಾರಿ ಹೆಜ್ಜೆ ಅಂತ ಹೇಳ್ಬೋದು. ಮುಂದಿನ ದಿನಗಳಲ್ಲಿ ಈ ಮಹಿಳೆಯರು ನಿಮ್ಮ ಜೊತೆ ಕೈ ಜೋಡಿಸಲು ನೀವೇನು ಅವರಿಗೆ ಮನವಿ ಮಾಡ್ತೀರಿ?
ನನಗೆ ಅವ್ರ ಕಡೆಯಿಂದ ಏನು ವಿನಂತಿ ಅಂದರೆ, ಅವ್ರು ನಾವು ಯಾವ ರೀತಿ ಎಕ್ಸ್ಪ್ಯಾನ್ಷನ್ ಮಾಡ್ತೀವಿ ಅದೇ ರೀತಿ ಅವ್ರು ಸಹ ಹೆಚ್ಚಿನ ಪ್ರಮಾಣದಲ್ಲಿ ಪ್ರೊಡಕ್ಷನ್ ಮಾಡಬೇಕು. ಬರೀ ಪ್ರೊಡಕ್ಷನ್ ಹೆಚ್ಚು ಮಾಡೋದು ಮಾತ್ರ ಅಲ್ಲ, we will also have to improve the quality maintain ಮಾಡಬೇಕು.
ಗುಣಮಟ್ಟಕ್ಕೆ ಆದ್ಯತೆ
ಹೌದು, ಗುಣಮಟ್ಟ ಇರಬೇಕು. ಯಾವ ರೀತಿ ಕಸ್ಟಮರ್ಸ್ ಕಡೆಯಿಂದ ನೆಗೆಟಿವ್ ಫೀಡ್ಬ್ಯಾಕ್ ಬರಬಾರ್ದು, ಬಹಳ ಚೆನ್ನಾಗಿ ಆಗಿದೆ ಅಂತ ಅವ್ರು ಸಹ ಹೇಳಬೇಕು.
ಬರಬಾರ್ದು. ಹೌದು.
ಪ್ಲಸ್ ನಾವು ಹೆಚ್ಚಿನ ಪ್ರಮಾಣದಲ್ಲಿ ಬೇರೆ ಬೇರೆ ಪ್ರಾಡಕ್ಟ್ಸ್ ಮಾಡೋದು ಮತ್ತು ಬೇರೆ ಬೇರೆ ಫ್ರಾಂಚೈಸಸ್ ಮಾಡೋದು ಏನು ಯೋಚನೆ ಮಾಡ್ತಾ ಇದ್ವಿ, ಅಲ್ಲಿ ಅವರು ಬಹಳ ಉತ್ಸುಕತೆಯಿಂದ ಮತ್ತು ಬಹಳ ಖುಷಿಯಿಂದ they should also contribute.
ಹ್ಞೂ
ಜೊತೆಗೆ we are also planning ಈ ರೀತಿ ನಾವು ಪ್ರಾಡಕ್ಟ್ಸ್ ಮಾಡುವಾಗ ಜನರಿಗೆ ಗೊತ್ತಾಗೋ ರೀತಿ ಸ್ವಲ್ಪ ಫುಡ್ ಫೆಸ್ಟಿವಲ್ಸ್ ಎಲ್ಲ ಮಾಡಬೇಕು.
ಹಾಂ ಹಾಂ.
ಕಲಬುರಗಿ ಜಿಲ್ಲೆಯಲ್ಲಿ ಮಾತ್ರ ಅಲ್ಲ, ಆಹಾರ ಮೇಳ ಥರ ಮಾಡಬೇಕು.
ಆಹಾರ ಮೇಳ
ಬ್ಯಾಂಗ್ಳೂರಲ್ಲಿ ನಾವು ಸಮ್ ಸೀನಿಯರ್ ಆಫೀಸರ್ ಸಹ ಸಜೆಷನ್ ಕೊಟ್ಟಿದ್ದಾರೆ. ಹಾಗಾಗಿ ನಾನು ಬ್ಯಾಂಗ್ಳೂರಲ್ಲಿ ಒಂದು ಆಹಾರ ಮೇಳದಲ್ಲಿ ಭಾಗವಹಿಸಿ ಕಲಬುರಗಿ ರೊಟ್ಟಿ ಬಗ್ಗೆ ಸ್ವಲ್ಪ ಹೆಚ್ಚಿನ ಪ್ರಮಾಣದಲ್ಲಿ ಜನರಿಗೆ ಗೊತ್ತಾಗಲಿ ಮತ್ತು ಅವ್ರನ್ನೂ ಇದು ಸ್ವಾದ ಬಗ್ಗೆ ಅವ್ರಿಗೆ ಗೊತ್ತಾಗಲಿ, ಅವ್ರನ್ನೂ ಅವ್ರ ಡಯಟಲ್ಲಿ ಬರೀ ಕಲಬುರಗಿನವರೇ ಯಾಕೆ ತಿನ್ನಬೇಕು ಅಥವಾ ಉತ್ತರ ಕರ್ನಾಟಕನವರು ಮಾತ್ರ ಯಾಕೆ, ಎಲ್ಲ ನಮ್ಮ ನಗರ ಕ್ಷೇತ್ರದಲ್ಲಿ ಇರೋರು ಯಾರ್ಯಾರಿದ್ದಾರೆ, it's a big market, ಅವ್ರನ್ನೂ ಬಂದು ಇನ್ವಾಲ್ವ್ ಆಗ್ತಾರೆ, ಅವ್ರನ್ನೂ ತಿಂತಾರೆ, ಅವ್ರಿಗೆ ಒಂದು ನಮ್ಮ ಕಲೆದು ನಮ್ಮ ಸಂಸ್ಕೃತಿದು ಒಂದು ಭಾಗ ನಮ್ಮ ಆಹಾರ, ಅದ್ ಬಗ್ಗೆನೂ ಅವ್ರಿಗೆ ಸ್ವಲ್ಪ ಗೊತ್ತಾಗುತ್ತೆ, ಅರಿವು ಬರುತ್ತೆ.
ಪ್ರಚಾರನ ಆಗಬೇಕು, ಹೊರಗಿನವ್ರು ಹೌದು, ಖಂಡಿತ ಆಹಾರ. ಹೌದು.
ಕಲಬುರ್ಗಿದು ಊಟ ನಾವು ಯಾವ ರೀತಿ ಊಟ ಮಾಡ್ತೀವಿ ಅವ್ರನ್ನೂ ಮಾಡ್ತಾರೆ ಅಂದರೆ ಬಹಳ ಖುಷಿ ಅನಿಸುತ್ತೆ.
ನಮ್ಮ ಕಲಬುರಗಿಯ ಖಡಕ್ ರೊಟ್ಟಿ ಇವತ್ತು ಬಹಳ ಸಾಧನೆ ಹೆಜ್ಜೆಯನ್ನಿಟ್ಟಿದೆ. ಮುಂದಿನ ದಿನಗಳಲ್ಲಿ ನೀವು ನಿರೀಕ್ಷೆ ಮಾಡಿದ ಹಾಗೆ ಎಲ್ಲ ಗ್ರಾಹಕರು ಕೂಡ ಅದನ್ನು ಸೇವಿಸುವ ಮೂಲಕ ಕಲಬುರಗಿಯ ರೊಟ್ಟಿಯ ರುಚಿಯನ್ನು ಉಣ್ಲಿ ಅಂತ ಹಾರೈಸ್ತಾ ಇಷ್ಟು ಹೊತ್ತಿನ ತನಕ ನಮ್ಮ ವೀಕ್ಷಕರ ಜೊತೆ ಮಾತಾಡಿದ್ದಕ್ಕಾಗಿ ನಿಮಗೆ ಹೃತ್ಪೂರ್ವಕ ವಂದನೆಗಳು, ಧನ್ಯವಾದ.
Thank you, thank you, thank you very much.
ನಮಸ್ಕಾರ.
Thank you.
ಈ ಒಂದು ಸಾಧನೆಯ ಹಿನ್ನೆಲೆಯಲ್ಲಿ ನಮ್ಮ ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕರಾಗಿರ್ತಕ್ಕಂಥ ಸಮದ್ ಪಟೇಲ್ ಅವರು ಈ ಒಂದು ಸಾಧನೆಯ ಹೆಜ್ಜೆಯ ಬಗ್ಗೆ ನಮಗೆ ಒಂದಷ್ಟು ಮಾಹಿತಿಯನ್ನು ಕೊಡ್ತಾರೆ. ಸರ್, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ ಸರ್, thank you.
Sir, ಈ ಒಂದು ರೊಟ್ಟಿಗೆ ಬ್ರ್ಯಾಂಡ್ ಇಮೇಜ್ ಬಂತು, ಇವತ್ತು ನಮ್ಮ ಗಡಿಯನ್ನು ದಾಟಿ ರಾಜ್ಯಕ್ಕೆ ಮತ್ತು ರಾಷ್ಟ್ರದ ಮಟ್ಟಕ್ಕೆ, ವಿಶ್ವದ ಮಟ್ಟಕ್ಕೆ ಏರ್ತಾ ಇದೆ.
ಹೌದು
ಇದರ ಹಿನ್ನೆಲೆಯಲ್ಲಿ ಕೃಷಿ ಇಲಾಖೆ ಯಾವ ರೀತಿಯಲ್ಲಿ ಕೆಲಸ ಮಾಡಿದೆ ಈ ಸಾಧನೆಯಲ್ಲಿ ಅಂತ?
ಸರ್, ನಮ್ಮ ಕೃಷಿ ಇಲಾಖೆಯಲ್ಲಿ ಪ್ರಮುಖವಾಗಿ ಏನಿದೆ ಅಲ್ಲ, ಎರಡು ಯೋಜನೆಗಳಿದೆ.
ಹಾಂ ಹಾಂ
ಒಂದು PMFME ಅಂತಿದೆ, Prime Minister Formalisation of Small and Micro Enterprises.
ಹ್ಞೂ
ಎರಡನೇದು ಸೆಕೆಂಡ್ರಿ ಅಗ್ರಿಕಲ್ಚರ್ ಅಂತ ನಮ್ಮ ರಾಜ್ಯ ಸರ್ಕಾರದೊಂದು ಎರಡನೇ ಕೃಷಿ ನಿರ್ದೇಶನಾಲಯ ಅಂತ ಯೋಜನೆ ಇದೆ.
ಹಾಂ ಹಾಂ
ಕೃಷಿಯಲ್ಲಿ ಈಗ ಒಂದು ಎರಡನೇ ಗ್ರೀನ್ ರೆವಲ್ಯೂಷನ್, ಹಸಿರು ಕ್ರಾಂತಿ ಆಗಬೇಕಾದ್ರೆ ಉತ್ಪಾದನೆ ಜೊತೆ ಜೊತೆಗೆ ರೈತ ಬಾಂಧವರೇ ತಾವು ಬೆಳೆದಂಥ ಬೆಳೆಯನ್ನು ಅವರೇ ಪ್ರೊಸೆಸಿಂಗು, ವ್ಯಾಲ್ಯೂ ಎಡಿಷನ್ ಮಾಡಿ ಬ್ರ್ಯಾಂಡಿಂಗ್ ಆ್ಯಂಡ್ ಮಾರ್ಕೆಟಿಂಗ್ ಮಾಡಬೇಕಂತ ಒಂದು ಹೊಸದಾದಂಥ ಕಾನ್ಸೆಪ್ಟನ್ನು ಹೊರತಂದಿದ್ದೀವಿ.
ಹ್ಞೂ
ಅದರ ಒಂದು ಅನುಗುಣವಾಗಿ ನಾವು ಕೃಷಿ ಇಲಾಖೆಯಲ್ಲಿ ಈಗ ಇರುವಂಥದ್ದು ನಮ್ಮ ಇದು ಸೆಕೆಂಡ್ರಿ ಅಗ್ರಿಕಲ್ಚರು PMFME ಈ ಯೋಜನೆಯಡಿಯಲ್ಲಿ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಇರುವಂಥ ಮುಖ್ಯ ಉತ್ಪನ್ನ ಅಂದರೆ ನಮ್ಮದು ಆ್ಯಕ್ಚುಲಿ ತೊಗರಿ.
ಹ್ಞೂ
ತೊಗರಿಗಿಂತ ಮುಂಚೆ ನಮ್ಮಲ್ಲಿ ನಮ್ಮ ಈ ಭಾಗ ಜೋಳ ಮತ್ತು ಸಜ್ಜೆ ಬೆಳೀತಾ ಇದ್ದೀವಿ.
ಹ್ಞೂ
ಜೋಳ ಮತ್ತು ಸಜ್ಜೆ ಬೆಳೀತಾ ಇರುವಂಥ ಈ ಒಂದು ಪ್ರದೇಶ 90% ಮಳೆ ಆಶ್ರಿತ ಪ್ರದೇಶ.
ಹ್ಞೂ ಹೌದು.
ನಮ್ಮ ಎಲ್ಲ ಕಲಬುರಗಿ ಜಿಲ್ಲೆ ಅಥವಾ ನಮ್ಮ ಉತ್ತರ ಕರ್ನಾಟಕ ಭಾಗದವರ ಪ್ರಮುಖ ಆಹಾರ ಜೋಳದ ರೊಟ್ಟಿ.
ಹ್ಞೂ
ನಾವು ದಿನೇ ದಿನೇ ಏನು ಮಾಡ್ತಾ ಇದ್ದೀವಿ ಸರ್, ಈಗ ಅರ್ಬನೈಸೇಷನ್ ಆದ ಕಾರಣ ನಗರೀಕರಣದಿಂದ ಏನು ಮಾಡ್ತಾ ಇದ್ದೀವಿ ನಾವು, ಈಗ ಅಕ್ಕಿ ಊಟ ಮಾಡೋದು, ಗೋಧಿ ಊಟ ಮಾಡೋದು ಸ್ಟಾರ್ಟ್ ಮಾಡ್ಕೊಂಬಿಡಿ.
ನಗರೀಕರಣ, ಹೌದು
ಬಟ್ ಕೆಲವೊಬ್ಬರಿಗೆ ಗ್ಲೂಟೆನಿಂದ ಅವ್ರಿಗೆ ಅಲರ್ಜಿ ಇರ್ತದೆ.
ಹೌದು.
ಸೊ ಅಕ್ಕಿ ಏನಾಗುತ್ತೆ, ಇಮಿಡಿಯೇಟ್ಲಿ ಗ್ಲೂಕೋಸ್ ರಿಲೀಸ್ ಮಾಡುತ್ತೆ ಬ್ಲಡ್ಡಲ್ಲಿ, ಶುಗರ್ ಪೇಷಂಟಿಗೆಲ್ಲ ಸಮಸ್ಯೆ ಆಗುತ್ತೆ. ಬಟ್ ನಮ್ಮ ಜೋಳ ಸಜ್ಜಿ ಏನಿದಾವಲ್ಲ ಸರ್, they are millets, ಸಿರಿಧಾನ್ಯಗಳು.
ಹ್ಞೂ ಸಿರಿಧಾನ್ಯಗಳು.
ಅದರಲ್ಲಿ ಜೋಳನ ಸಿರಿಧಾನ್ಯಗಳ ರಾಜ ಅಂತ ಕರಿತೀವಿ ನಾವು.
ಹ್ಞೂ ಓಹೋ
ಹಾಂ ಸರ್. ಅದು ಅಲ್ಲದೆ ಎರಡನೇ ನಮ್ಮಲ್ಲಿ ಈಗ ಸಜ್ಜೆ ಇದೆ. ಸಜ್ಜೆ ಏನಿದೆ ಅಲ್ಲ, ಅದರಲ್ಲಿ ನಮ್ಮಲ್ಲಿ ಕಬ್ಬಿಣಾಂಶ ಹೆಚ್ಚುಂಟು, ಭಾಳ ಕಬ್ಬಿಣಾಂಶ ಇದೆ.
ಹೋ ಹೋ ಹೋ
ಇದರಿಂದ ನಮ್ಮ ಈಗ ಆಲ್ರೆಡಿ ಒಂದು ವರದಿ ಪ್ರಕಾರ ನಮ್ಮಲ್ಲಿ ಅಡಲಸೆಂಟ್ ವುಮೆನ್ ಗರ್ಲ್ಸಿಗೆ 57% ಅಡಲಸೆಂಟ್ ವುಮೆನ್ ಗರ್ಲ್ಸ್ ಏನಿದಾರಲ್ಲ ಅವರಿಗೆ ಅನಿಮಿಕ್ ಪ್ರಾಬ್ಲಮ್ ಇದೆ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ.
ಓ ಹೌದು ಹೌದು.
ಅಂದರೆ ಈಗ ನಮ್ಮ ಹತ್ರ ಹಿಮೋಗ್ಲೋಬಿನ್ ಕಂಟೆಂಟ್ ಕಡಿಮೆ ಇದೆ, ಅವ್ರ ದೇಹದಲ್ಲಿ ಕೊರತೆ ಇದೆ.
ಹ್ಞೂ ಪೌಷ್ಟಿಕಾಂಶದ ಕೊರತೆ.
ಅದಕ್ಕೆ ನಾವು ಯಾಕೆ ಈ ರೀತಿ ಆಯಿತು ಅಂತ ನಾವು ವಿಚಾರ ಮಾಡಿದಾಗ ನಮ್ಮ ಕೃಷಿ ಇಲಾಖೆಯ ಮುಖ್ಯ ಉದ್ದೇಶ ಅಂದರೆ ಜನರದ ಆರೋಗ್ಯನೂ ಕಾಪಾಡಬೇಕು ನಾವು ಊಟದ ಜೊತೆ, ಬೆಳೆ ಜೊತೆಗೆ. ಸೊ ನಮ್ಮಲ್ಲಿ ಇವರೇನಾದರೂ ಸಜ್ಜೆ ಊಟ ಮಾಡಿಬಿಟ್ರೆ ರೈತ ಬಾಂಧವರು, ನಮ್ಮ ಗ್ರಾಹಕರು, ಈ ಒಂದು ಐರನ್ ಕಂಟೆಂಟ್ ಕಡಿಮೆ ಇರೋಂಥದ್ದು ಸಮಸ್ಯೆ ಸಾಲ್ವ್ ಆಗ್ಬಿಡ್ತದೆ.
ಹೌದು ಹೌದು.
ಅದಕ್ಕೆ ಅವರಿಗೆ ಎನಿಮಿಯಾ ಪ್ರಾಬ್ಲಮ್ ಬರೋದಿಲ್ಲ.
ಹ್ಞೂ
ಸೊ ಇದು ಸಿಂಪಲ್ ಮೆಥಡಾಲಜಿ. ಅದಕ್ಕೆ ನಾವೇನು ಮಾಡಿದ್ದೀವಿ, ಕಲಬುರಗಿ ಜಿಲ್ಲೆಯಲ್ಲಿ ಎರಡು ಯೋಜನೆ ಬಂದಾಗ ನಾವು ಈ ಯೋಜನೆಗಳಲ್ಲಿ ಯಾವ ರೀತಿಯಾಗಿ ನಾವು ರೈತರಿಗೆ ಅನುಕೂಲ ಮಾಡಬೇಕಂತ ನಾವು ನೋಡ್ತಾ ಇದ್ದೀವಿ.
ಹ್ಞೂ
ಅದರಲ್ಲಿ ಈಗ ನಾವು ಮಹಿಳೆಯರು ಪ್ರಮುಖವಾಗಿ ನಮ್ಮ ಸ್ವಸಹಾಯ ಸಂಘಗಳಿದ್ದಾವೆ, ಮಹಿಳಾ ವುಮೆನ್ ಇದ್ದಾರೆ ಅಥವಾ ಸಿಂಗಲ್ ಪೇರೆಂಟ್ ಇದ್ದಾರೆ, ನಾವು ಅವರಿಗೆ ಮೊದಲನೇ ಆದ್ಯತೆ ಕೊಡಬೇಕಂತ ಹೇಳಿ ನಮ್ಮ ಕೃಷಿ ಇಲಾಖೆಯಲ್ಲಿ ಬಂದಂಥ ಎಲ್ಲ ಗುರಿಗಳಲ್ಲಿ ನಾವೇನು ಮಾಡಿದ್ವಿ, ರೊಟ್ಟಿ ಏನಿದೆ ಅಲ್ಲ, ನಮ್ಮ ಆಹಾರ ದಿನೇ ದಿನೇ ಕಡಿಮೆ ಆಗ್ತಾ ಇದೆ, ರೊಟ್ಟಿ ಊಟ ಮಾಡೋರ ಸಂಖ್ಯೆ ಕಡಿಮೆ ಆಗ್ತಾ ಇದೆ.
ಹ್ಞೂ
ಇದರಿಂದ ನಮ್ಮ ಈ ಭಾಗದ ಹೆಲ್ತ್ ಏನದಲ್ಲ ಸ್ವಲ್ಪ ಕ್ಷೀಣಿಸ್ತಾ ಇದೆ ಆರೋಗ್ಯ.
ಹ್ಞೂ ಹ್ಞೂ
ಅದಕ್ಕೆ ನಾವೇನು ಮಾಡಿದ್ದೀವಿ, ನಮ್ಮ ಈ ಒಂದು ನಮ್ಮ ಡಿಸ್ಟಿಕ್ ರಿಸೋರ್ಸ್ ಪರ್ಸನ್ಗಳಿದ್ದಾರೆ ಯೋಜನೆಗಳಲ್ಲಿ, ಅವರಿಗೆ ನಾವೇನು ಮಾಡಿದ್ದೀವಿ, ನಾವು ಮೊದಲನೇದಾಗಿ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ನಾವು ಜೋಳ ಮತ್ತು ಸಜ್ಜೆ ಮೇಲೆ ಕೆಲಸ ಮಾಡೋಣ ಅಂತ ಭಾಳಷ್ಟು ನಾವು ಅವ್ರ ಜೊತೆಗೆ ಚರ್ಚೆ ಮಾಡಿ ಜೋಳ ಮಾಡುವಂಥದ್ದು ಈಗ ಆಲ್ರೆಡಿ ಕೈಲಿಂದ ರೊಟ್ಟಿ ಮಾಡ್ತಾರೆ.
ಹ್ಞೂ ಓಹೋ, ಹೌದು,
ಸೊ ದಿನ ಭಾಳ ಆದರೆ 50-100 ರೊಟ್ಟಿ ಮಾಡೋದು ಭಾಳ ಕಷ್ಟ ಆಗುತ್ತೆ, ಅಷ್ಟೇ ಆಗುತ್ತೆ.
ಅಷ್ಟೇ ಬಡಿತಾ ಇದ್ರು. ಹ್ಞೂ
ಸೊ ಆದರೆ ಮಾರ್ಕೆಟಿಂಗ್ ಮಾಡ್ಬೇಕಂದ್ರೆ ಡಿಮ್ಯಾಂಡ್ ಬಂದಾಗ ಹೆಂಗೆ ಮಾಡೋದು?
ಹ್ಞೂ
ಸೊ ಹೈಜೆನಿಕಲಿ ಇರಬೇಕು, ಕೈಯಿಂದ ಮಾಡಿದಾಗ ಹೈಜೆನಿಕ್ ಇರೋದಿಲ್ಲ, ಮತ್ತು ಅದರದ್ದು ಶೆಲ್ಫ್ ಲೈಫ್ ಇಂಪ್ರೂವ್ ಆಗಬೇಕು.
ಹ್ಞೂ ಹ್ಞೂ
ಸೊ ಅದಕ್ಕೆ ರೊಟ್ಟಿ ಮಾಡುವಾಗ ನೀರು ಹಚ್ಚಬಾರ್ದು ಅಂತ ನಾವು CFTRLನಿಂದೆಲ್ಲ ಮಾಹಿತಿ ಪಡ್ಕೊಂಡು ಅದರ ಬಗ್ಗೆ ಈ ಒಂದು ಯೋಜನೆಗಳನ್ನು ಸಿದ್ಧಪಡಿಸಿ ಫಲಾನುಭವಿಗಳಿಗೆ ಇದ್ರ ಬಗ್ಗೆ ನಾವು ತರಬೇತಿ ಕೊಟ್ಟಿವಿ.
ಹ್ಞೂ ಓಹೋ,
How to improve it shelf life, ಯಾವ ರೀತಿಯಾಗಿ ಅವರು ಈ ಜೋಳದ ರೊಟ್ಟಿಯನ್ನು ತಯಾರು ಮಾಡಬೇಕು, ಕ್ವಾಲಿಟಿ ಹೆಂಗೆ ಮೇಂಟೈನ್ ಮಾಡಬೇಕು, ಅದರಲ್ಲಿ ನಮ್ಮಲ್ಲಿ ಸೈಜ್ ಆಫ್ the ರೊಟ್ಟಿ ಎಷ್ಟು ಇರಬೇಕು, ಅದು ಒಂದು ರೊಟ್ಟಿದು ಎಷ್ಟು ಗ್ರಾಮ್ದಿರಬೇಕು, 1 kg ಹಿಟ್ಟಿನಲ್ಲಿ ಎಷ್ಟು ರೊಟ್ಟಿಗಳನ್ನು ಅವರು ಮಾಡಬೇಕು, ಈ ರೀತಿಯಾಗಿ ನಾವು ಅವರಿಗೆ ಕ್ವಾಲಿಟಿ ಟ್ರೈನಿಂಗ್ ಕೊಟ್ಟಿದ್ದೀವಿ.
ಹಾಂ ಹ್ಞೂ ಹ್ಞೂ ಓಹೋ ಹೋ
ಅದಾದ ನಂತರ ನಮ್ಮ ಜೋಳದ ರೊಟ್ಟಿ, ಪ್ಯೂರ್ ಜೋಳದ ರೊಟ್ಟಿಯಲ್ಲಿ ಏನೇನು ಪೋಷಕಾಂಶಗಳಿರ್ತದೆ ನಾವು ರಾಯಚೂರು ಯೂನಿವರ್ಸಿಟಿಗೆ ಕಳಿಸಿ ಜೋಳ, ಸಜ್ಜಿ, ದಪಾಟಿ ಅಂತ ಮಾಡ್ತೀವಿ, ಮಲ್ಟಿಗ್ರೇನ್ ಮಿಕ್ಸ್ ರೊಟ್ಟಿ, ಆನಂತರ ಶೇಂಗಾದ ಹೋಳಿಗೆ, ಇವು ನಾಲ್ಕರದಲ್ಲಿ ಇರುವಂಥದ್ದು ಪೋಷಕಾಂಶಗಳನ್ನು ನಾವು ಏನು ಮಾಡಿ ರಾಯಚೂರು ಯೂನಿವರ್ಸಿಟಿಗೆ ಕಳಿಸಿ ಟೆಸ್ಟ್ ಮಾಡಿಸಿ ಅದರಲ್ಲಿ ಏನೇನು ಪೋಷಕಾಂಶ ಇದೆ ಅದು ಬ್ರ್ಯಾಂಡಿಂಗ್ ಲೇಬಲಿಂಗಲ್ಲಿ ನಾವು ಇನ್ಕ್ಲೂಡ್ ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಅವರಿಗೇನಿದೆಲ್ಲ ನಾವು ಹೇಳಿದ್ದು 1 ಕಿಲೋ ಜೋಳದ ಹಿಟ್ಟಿನಲ್ಲಿ ಅಥವಾ 1 ಕಿಲೋ ಜೋಳದಿಂದ 22ರಿಂದ 25 ರೊಟ್ಟಿ ಅಷ್ಟೇ ಮಾಡಬೇಕು ಅವರು.
ಓಹೋ ಹೋ ಹೋ ಆ ಕ್ವಾಲಿಟಿ, ಆ ಪ್ರಮಾಣ, ವೆಯ್ಟ್ ಎಲ್ಲವನ್ನ.
ಕ್ವಾಲಿಟಿ, ವೇಟ್ ಪ್ರಮಾಣ ಮೇಂಟೈನ್ ಮಾಡಬೇಕು. ಎಸ್, ಅಂದರೆ ಜೋಳದ ಹಿಟ್ಟಿನ ರೊಟ್ಟಿದ ಸೈಜ್ ಡಯ 11.5 ಇಂಚ್ ಇಟ್ಟಿದ್ದೀವಿ ನಾವು.
ಓಹ್ ಹ್ಞೂ
Largest roti available at present in the online market ನಮ್ದಿರೋದು.
ಹ್ಞೂ 11.5 ಇಂಚು.
ಉಳ್ಕಿದವ್ರದ್ದೆಲ್ಲದು 9.5-10 ಇಂಚಿದ ರೊಟ್ಟಿ ಬರುತ್ತೆ. ನಾವು 11.5 ಇಂಚಿದ ರೊಟ್ಟಿ ಇಟ್ಟಿವಿ ಸರ್.
ಓಹೋ,
ಒಂದು ರೊಟ್ಟಿ 35ರಿಂದ 40 ಗ್ರಾಮ್ ವೇಟ್ ಇರುತ್ತೆ ನಮ್ಮದು ಒಂದು ರೊಟ್ಟಿ.
ಅಂದರೆ ಒಬ್ಬ ವ್ಯಕ್ತಿಗೆ 2 ರೊಟ್ಟಿ ತಿಂದರೆ ಸಾಕು.
2 ರೊಟ್ಟಿ ತಿಂದರೆ ಸಾಕು. ಅದು ಅಲ್ಲದೆ ಈಗ ನಾವು ರೊಟ್ಟಿ ಏನು ಬಾಕ್ಸ್ ಮಾಡಿದ್ವಲ್ಲ ಸರ್, ತಾವು ಚೆಕ್ ಮಾಡ್ಬೋದು. 10 ರೊಟ್ಟಿದೊಂದು ಬಾಕ್ಸ್ ಮಾಡಿದ್ವಿ, ಒಂದು ಪ್ಯಾಕೆಟ್ ಮಾಡಿದ್ದೀವಿ.
10 ರೊಟ್ಟಿ ಒಂದು ಪ್ಯಾಕನ್ನು. ಎಷ್ಟು ಅದಕ್ಕೆ ಬೆಲೆ?
ಅದರದ್ದು ಒಂದು ರೊಟ್ಟಿಗೆ 11 ರೂಪಾಯಿ ಇಟ್ಟಿದ್ದೀವಿ ಸರ್ ಆನ್ಲೈನ್ ಮಾರ್ಕೆಟು. ಅದರದ್ದು 110 ರೂಪಾಯಿ ಒಂದು ಬಾಕ್ಸ್ ಬರುತ್ತೆ.
ಹಾಂ ಹಾಂ,
ಈಗ ನಾವು ಮಾರ್ಕೆಟಲ್ಲಿ ಹೋದಾಗ ತಮ್ಗೆ 5-6 ರೂಪಾಯಿ ರೊಟ್ಟಿ ಸಿಗ್ಬೋದು, ಬಟ್ ಅದರಲ್ಲಿ ಅಕ್ಕಿ ಮಿಕ್ಸ್ ಮಾಡಿರ್ಬೋದು, ಕ್ವಾಲಿಟಿ ಇರಲ್ಲ. 10 ಇಂಚಿನ ಸಣ್ಣದ ರೊಟ್ಟಿ ಕೊಡ್ತಾರೆ, ಗುಣಮಟ್ಟ ಕಾಪಾಡ್ಕೊಳ್ಳಲ್ಲ.
ಅಂದರೆ ಗುಣಮಟ್ಟ ಕಾಪಾಡಿಕೊಂಡಿದೆ.
ನಾವು ಗುಣಮಟ್ಟ ಕಾಪಾಡಿದ್ದೀವಿ. ಅದು ಅಲ್ಲದೆ ಬ್ರ್ಯಾಂಡಿಂಗ್ ಇದೆ, ಮಾರ್ಕೆಟಿಂಗ್ ಇದೆ, ಟ್ರಾನ್ಸ್ಪೋರ್ಟೇಷನ್ ಇದೆ, ಅಲ್ಲಿಂದ ಬಾಕ್ಸಿಂಗ್ ಇದೆ, ಇದೆಲ್ಲ ಇರೋದ್ರಿಂದ ಕಾಸ್ಟ್ ಆ್ಯಡ್ ಆಗುತ್ತೆ.
ಈಗ ಸಮದ್ ಪಟೇಲ್ರೆ, ಬಹಳ ಕುತೂಹಲ ಏನಂತ ಹೇಳಿದ್ರೆ, ಅಸಂಘಟಿತ ವಲಯದಲ್ಲಿದ್ದವರು ಅವರವ್ರ ಮನೆಯಲ್ಲಿ ರೊಟ್ಟಿ ಬಡಿತಾ ಇದ್ರು.
ಹೌದು ಸರ್.
ಇವಾಗ ಅದಕ್ಕೆ ಒಂದು ಸ್ವರೂಪ ಬಂದಿದೆ, ಉದ್ಯಮದ ಸ್ವರೂಪ ಬಂದಿದೆ.
ಎಸ್
ಅವರನ್ನು ಹೇಗೆ ನೀವು ಹೊಂದಾಣಿಕೆ ಮಾಡಿಕೊಂಡು, ಜೋಡಣೆ ಮಾಡಿಕೊಂಡು ಅವರಿಗೆ ಸ್ವಸಹಾಯ ಸಂಘ, ಅವರಿಗೆ ಉತ್ಪಾದಕರ ಸಂಘ, ಮಾರಾಟ ಮಳಿಗೆ, ಅದು ಆನ್ಲೈನ್ನಲ್ಲಿ ಬರೋದು, ಇದನ್ನು ಹೇಗೆ ಮಾಡ್ಕೊಂಡ್ರಿ?
ಸರ್, ಏನು ಮಾಡಿದ್ದೀವಿ, ಮೊದಲು ನಮ್ಮಲ್ಲಿ ಈಗ ಇದು ರೊಟ್ಟಿ ಮಾಡುವಂಥದ್ದು ಮಷಿನ್ ಕೊಟ್ಟಿವಲ್ಲ ನಾವು, ಆ ಮಷಿನ್ಗಳ ಕೊಟ್ಟ ಮೇಲೆ ಅದರ ವೆರಿಫಿಕೇಷನಿಗೆ ಹೋಗಿದ್ದೆ ನಾವು, ಪರಿಶೀಲನೆಗೆ ಹೋದೆ ನಾನು.
ಹ್ಞೂ ಹ್ಞೂ
ಆವಾಗ ಅವ್ರ ಜೊತೆ ಚರ್ಚೆ ಮಾಡಿದೆ, ಹೆಣ್ಮಕ್ಳ ಜೊತೆ ಹೆಂಗೆ ಹೆಂಗೆ ಮಾರ್ಕೆಟ್ ಮಾಡ್ತಾಯಿದ್ರಿ, ಏನೇನು ಸಮಸ್ಯೆ ಇದೆ.
ಹ್ಞೂ
ಅವರೆಲ್ಲರೂ ಇಲ್ಲ ಸರ್, ಮಾರ್ಕೆಟೇ ಸಮಸ್ಯೆ ಇದೆ, ನಾವು ಎಷ್ಟು ಉತ್ಪಾದನೆ ಮಾಡ್ತಾಯಿದ್ವಿ ಅಷ್ಟು ಮಾರ್ಕೆಟ್ ಆಗ್ತಾಯಿಲ್ಲ ಅಂತ.
ಹಾಂ ಹಾಂ
ಅದಕ್ಕೆ ನಾನೇನು ಮಾಡಿದೆ, ಈಗ ನಮ್ಮ ಹಂತದಲ್ಲಿ ಈ ಸಮಸ್ಯೆಗೆ ಪರಿಹಾರ ಸಿಗೋದಿಲ್ಲ ಅಂತ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಕರ್ಕೊಂಡು ಹೋದೆ.
ಹ್ಞೂ
ಕರ್ಕೊಂಡು ಹೋದಾಗ ಮೇಡಮ್ ಅವ್ರು ವಿಸಿಟ್ ಮಾಡಿದ್ರು. ರೊಟ್ಟಿ ಉತ್ಪಾದಕರ ಅವ್ರ ಮಷಿನ್ಸ್ಗಳನ್ನು ಮೇಡಮ್ ಒಂದು 10ರಿಂದ 15 ಮಷಿನಿಗೆ ತೋರಿಸಿದ್ವಿ.
ಹ್ಞೂ
ಉತ್ಪಾದನೆ ಮಾಡೋರಿಗೆ ಲೋಕಲ್ ಮಾರ್ಕೆಟ್ ಮಾಡ್ತಿದ್ದಾರೆ, 4 ರೂಪಾಯಿ 3 ರೂಪಾಯಿ ರೊಟ್ಟಿ ಮಾರ್ತಾ ಇಲ್ಲ. ಮತ್ತು ಉತ್ಪಾದನೆ ಒಂದು ರೊಟ್ಟಿ ಒಂದು ತಾಸಿಗೆ 500ರಿಂದ 1000 ರೊಟ್ಟಿ ಮಾಡುತ್ತೆ.
ಓಹೋ ಓಹೋ ಹೋ.
ಮಷಿನ್ ಸೈಜ್ ಮೇಲಿದೆ, ಅದು ರೇಟ್ ಮೇಲಿದೆ, ಮಷಿನ್ ರೇಟ್ ಮೇಲೆ, ಸೈಜಸ್ ಆಫ್ ಮಷಿನ್ ಅಂದರೆ 500ರಿಂದ 1000 ರೊಟ್ಟಿ ಮಾಡ್ತದೆ ಸರ್ ಒಂದು ಮಷಿನು.
ಅಂದರೆ ಬೇರೆ ಬೇರೆ ಸೈಜಿನದ್ದಿದೆ. ಒಂದು ಗಂಟೆಗೆ. ಓಹೋ ಓಹೋ.
ಸೊ ಅಷ್ಟು ಕೆಪಾಸಿಟಿ ಮಷಿನ್ ನಾವು ಕೊಟ್ಟಾಗ ಅದು ಯುಟಿಲೈಸೇಷನೇ ಆಗ್ತಾಯಿಲ್ಲ ಪೂರ್ತಿ.
ಹಾಂ,
ಸೊ ಮೇಡಮ್ ಅವ್ರಿಗೆ ಕರ್ಕೊಂಡು ಹೋಗಿ ತೋರಿಸಿದ್ದೀವಿ. ಆಮೇಲೆ ಮೇಡಮ್ ಅವ್ರು ಏನಂದರು, ಒಂದು ಕೆಲಸ ಮಾಡೋಣ, ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಒಳ್ಳೆ ಐಡಿಯಾ ಇದೆ, ಹೆಣ್ಮಕ್ಳು ಎಂಪವರ್ಮೆಂಟ್ ಮಾಡ್ಬೋದು ನಾವು, ಅವ್ರನ್ನ ನಾವು ಅವ್ರ ಆದಾಯನ ನಾವು ಇಂಪ್ರೂವ್ಮೆಂಟ್ ಮಾಡ್ಬೋದು, ದ್ವಿಗುಣಗೊಳಿಸ್ಬೋದು ಅಂತೇಳಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಸಹಿತ ಕರ್ಕೊಂಡು ಹೋಗಿ ತೋರಿಸಿದ್ದೀವಿ.
ದ್ವಿಗುಣಗೊಳಿಸ್ಬೋದು.
ಆ ನಂತರ ಒಂದು ಇದನ್ನು ಒಂದು ಕಾಮನ್ ಬ್ರ್ಯಾಂಡ್ ಹೆಂಗೆ ಮಾಡ್ಬೋದು ಅಂತ ನಾವು ಎಕ್ಸ್ಪರ್ಟ್ಸ್ ಜೊತೆಗೆ ಕುಂತು ಡಿಸ್ಕಷನ್ ಮಾಡಿದ್ವಿ.
ಓಹೋ,
ಎಕ್ಸ್ಪರ್ಟ್ ಜೊತೆ ಕುಂತು ಡಿಸ್ಕಸ್ ಮಾಡಿ ಅದು ಭಾಳಷ್ಟು ಸಜೆಷನ್ಸ್ ಬಂತು. ಖಡಕ್ ರೊಟ್ಟಿ ಮಾಡ್ಬೋದು, ಜೋಳದ ರೊಟ್ಟಿ ಅಂತ ಹೆಸರಿಡ್ಬೋದು. ಅದೆಲ್ಲ ಸಜೆಷನ್ಸ್ ಬಂದಮೇಲೆ ಫೈನಲ್ ಏನಂದ್ರು ಒಬ್ಬರು, ಇಲ್ಲ ನಿಮ್ಮದು ಕಲಬುರಗಿ ಜಿಲ್ಲೆ ಒಂದು ಐಡೆಂಟಿಟಿ ಬೇಕಂದರೆ ಇದಕ್ಕೆ ಕಲಬುರಗಿ ರೊಟ್ಟಿ ಅಂತ ನೀವು ಹೆಸರಿಟ್ಟರೆ ಭಾಳ ಒಳ್ಳೆಯದು, ಬ್ರ್ಯಾಂಡಿಂಗ್ ಮಾಡಿ ಇಮೇಜ್ ಸಿಗ್ತದೆ, ಊಟ ಮಾಡೋರಿಗೆ ಕಲಬುರಗಿಯಿಂದ ಬಂದಿದೆ ಅಂತ ಅರ್ಥ ಆಗ್ಬಿಡುತ್ತೆ ಬೇಗ ಅಂತ ಅಂದ್ಬಿಟ್ರು.
ಬ್ರ್ಯಾಂಡ್ ಇಮೇಜ್ ಬರ್ತದೆ. ಹಾಂ ಹಾಂ.
ಸೊ ಅದಕ್ಕೆ ಎಕ್ಸ್ಪರ್ಟ್ಸ್ ಎಲ್ಲ ಅಡ್ವೈಸ್ ತೊಗೊಂಡು ನಾವು ಕಲಬುರಗಿ ರೊಟ್ಟಿ ಅಂತ ಒಂದು ಬ್ರ್ಯಾಂಡನ್ನು ಮಾಡಿ, ಆ ಬ್ರ್ಯಾಂಡ್ ಯಾವ ರೀತಿಯಾಗಿ ಬಾಕ್ಸ್ ಎಷ್ಟು ಸೈಜ್ ಇರಬೇಕು, ಬಾಕ್ಸ್ ಯಾವ ಕಲರ್ದಿರಬೇಕು, ಫಾಂಟ್ ಯಾವ ಕಲರ್ದಿರಬೇಕು, ಫಾಂಟ್ ಯಾವ ಸೈಜಿಂದ ಇರಬೇಕು, ಎಲ್ಲ ಬೆಂಗಳೂರಿಂದ ಎಕ್ಸ್ಪರ್ಟ್ಸಿಂದ ಮಾಹಿತಿ ತೋರಿಸಿ.
ಅಂದರೆ ಈಗ ಈ ರೊಟ್ಟಿ ಮಾಡುವಲ್ಲಿಂದ ನಿಮ್ಮ ಉತ್ಪಾದಕರ ಸಂಘಕ್ಕೆ ಬರುವ ಹಂತಗಳು ಏನು? ಅವರು ಸ್ವಸಹಾಯ ಸಂಘಕ್ಕೆ ಕೊಡಬೇಕು ಹೇಗೆ ಅವರು?
ಸರ್ ಹೆಂಗಿದೆ ಅಂದರೆ it is like a Nandini milk platform ಇದ್ದಂಗೆ.
ಓಹೋ,
ಈಗ ಯಾವ ರೀತಿಯಾಗಿ ಹಾಲು ಉತ್ಪಾದನೆ ಮಾಡೋ ರೈತರು ಇರ್ತಾರೆ, ಸಂಗ್ರಹಣೆ ಮಾಡೋಂಥ ಸೊಸೈಟಿಗಳಿರ್ತಾರೆ, ಮಾರಾಟ ಮಾಡುವಂಥದ್ದು ನಂದಿನಿ ಪ್ಲ್ಯಾಟ್ಫಾರ್ಮ್ ಇದೆ.
ಡೈರಿಗೆ ತಗೊಂಡು ಸೊಸೈಟಿ. ಓ ಹಾಗೆ.
ಹಾಗೆ ಇದನ್ನು ಸಹಿತ ಏನು ಮಾಡಿದ್ದೀವಿ ಸರ್, ಉತ್ಪಾದನೆ ಮಾಡೋಂಥದ್ದು ಹೆಣ್ಮಕ್ಳಿದ್ದಾರೆ, ಸ್ವಸಹಾಯ ಸಂಘಗಳಿದ್ದಾರೆ, ಇವು ಎಲ್ಲ ಕಲೆಕ್ಟ್ ಮಾಡೋಂಥದ್ದು ಒಂದು ಗ್ರೂಪ್ ಇದೆ.
ಹ್ಞೂ.
ಆ ಗ್ರೂಪ್ನವ್ರು ಏನು ಮಾಡ್ತಾರೆ, ಆನ್ಲೈನ್ ಪ್ಲ್ಯಾಟ್ಫಾರ್ಮಲ್ಲಿ ಮಾರ್ಕೆಟಿಂಗ್ ಮಾಡ್ತಾರೆ.
ಓಹೋ ಹೋ.
ಸೊ ರೊಟ್ಟಿ ಅವ್ರು ತಂದು ಕೊಟ್ಟ ತಕ್ಷಣ ನಮ್ಮವ್ರು ತೊಗೊಳಲ್ಲ, ಅದನ್ನು ಕ್ವಾಲಿಟಿ ಚೆಕ್ ಮಾಡ್ತಾರೆ. ನಾನು ಹೇಳಿದ್ನಲ್ಲ, ಇದು ಇವೆಲ್ಲ ಕ್ವಾಲಿಟಿ ಸ್ಪೆಸಿಫಿಕೇಷನ್ಸ್ ಇದೆಯಾ ಇಲ್ಲಾಂದ್ರೆ ನಮ್ಮವ್ರು ರಿಜೆಕ್ಟ್ ಮಾಡಿಬಿಡ್ತಾರೆ. ಹೆಂಗೆ ಹಾಲೇನು ರಿಜೆಕ್ಟ್ ಮಾಡ್ತಾರಲ್ಲ, ಎಷ್ಟು ಅದರಲ್ಲಿ ಫ್ಯಾಟ್ ಕಂಟೆಂಟ್ ಇದೆ ಚೆಕ್ ಮಾಡಿ ಹಂಗೆ ರಿಜೆಕ್ಟ್ ಮಾಡ್ತಾರೆ ನಮ್ಮ ಹತ್ರ.
ಹೌದು.
ಸೊ ಆ ರೊಟ್ಟಿ ಬಂದ ಮೇಲೆ ಅದನ್ನು ಏನು ಮಾಡ್ತಾರೆ ನಮ್ಮವರು, ಹೀಟ್ ಸೀಲಿಂಗ್ ಮಾಡಿ ಪ್ಯಾಕ್ ಮಾಡ್ತಾರೆ. ಪ್ಯಾಕ್ ಮಾಡಿ ಆನಂತರ ಬಾಕ್ಸಲ್ಲಿಟ್ಟು ಬಾಕ್ಸ್ ಪ್ಯಾಕ್ ಮಾಡಿ ನಮ್ಮ DTDC courier ಇದೆ, ಅಲ್ಲಿಂದ ಭೀಮ್ ಕೊರಿಯರ್ ಇದೆ, ಆನಂತರ ಪೋಸ್ಟಲ್ ಡಿಪಾರ್ಟ್ಮೆಂಟ್ ಕೊರಿಯರ್ ಇದೆ. ಇವು ಮೂರಲ್ಲಿ ಯಾವುದು ಇಮಿಡಿಯೇಟ್ ರೀಚ್ ಆಗುತ್ತೆ ಆ ಕೊರಿಯರ್ಲಿಂದ ನಾವು ಕಳಿಸ್ತಾ ಇದ್ದೀವಿ. 10 ರೊಟ್ಟಿ ಬಾಕ್ಸು ಮೊದಲು ಪ್ರಿಪ್ರೇಷನ್ ಮಾಡಿದ್ವಿ, ಈಗ 50 ರೊಟ್ಟಿ 100 ರೊಟ್ಟಿ ಬಾಕ್ಸನ್ನು ಮಾಡಿದ್ದೀವಿ.
ಈಗ ಆನ್ಲೈನ್ನಲ್ಲಿ ಬೇರೆ ಬೇರೆ ಸಂಸ್ಥೆಗಳ ಮೂಲಕ ಸಿಗ್ತದೆ.
ಎಸ್ ಸರ್, ಎಸ್ ಸರ್, ಅಮೆಜಾನ್ನಲ್ಲಿ ಸಿಗ್ತದೆ, ತಮಗೆ ಲೋಕಲಲ್ಲಿ ಝೊಮ್ಯಾಟೋಲ್ಲಿ ಸಿಗ್ತದೆ. ನಮ್ಮದೇ ಆದಂಥ ಕಲಬುರಗಿ ರೊಟ್ಟಿ .com ಅಂತಲೇ ಒಂದು ವೆಬ್ಸೈಟ್ ಮಾಡಿದ್ದೀವಿ. ಆ ವೆಬ್ಸೈಟಲ್ಲಿ ಹೋಗ್ಬೋದು, ಆ ವೆಬ್ಸೈಟನ್ನು ಓಪನ್ ಮಾಡ್ಬೋದು ಯಾರು ರೊಟ್ಟಿ ಕನ್ಸ್ಯೂಮರ್ಸು.
ಓಹೋ ಹೋ ಹೋ.
ಅದು ಎಲ್ಲ ಇದೆ. ರೊಟ್ಟಿ ಇದೆ, ಅಲ್ಲಿಂದ ದಪಾಟಿ ಇದೆ, ಜೋಳದ ರೊಟ್ಟಿ, ಸಜ್ಜೆ ರೊಟ್ಟಿ, ದಪಾಟಿ, ಅಲ್ಲಿಂದ ಶೇಂಗಾ ಹೋಳಿಗೆ, ಶೇಂಗಾ ಹಿಂಡಿ, ಅಗಸಿ ಹಿಂಡಿ ಎಲ್ಲ ಇಟ್ಟಿದ್ದೀವಿ ಸರ್ ಅದರಲ್ಲಿ ಅವರು.
ಸಮದ್ ಪಟೇಲ್, ಈಗ ಬಹಳ ಒಳ್ಳೆಯ ಒಂದು ವಿಷಯ ಏನು ಅಂತ ಹೇಳಿದ್ರೆ, ಆನ್ಲೈನ್ನಲ್ಲಿ ಕೂಡ ಗ್ರಾಹಕರ ಕೈಗೆ ಕಲಬುರಗಿ ರೊಟ್ಟಿ ಸಿಗ್ತದೆ.
ಹೌದು ಸರ್.
ಈಗ ಮುಂದಿನ ಹಂತದಲ್ಲಿ ಇದನ್ನು ಇನ್ನೂ ವಿಸ್ತೃತ ಮಾರುಕಟ್ಟೆಗೆ ಒದಗಿಸಬೇಕು, ಅಂತಾರಾಷ್ಟ್ರೀಯ ಮಾರುಕಟ್ಟೆಗೆ ಕೊಡಬೇಕು ಅನ್ನೋ ನೆಲೆಯಲ್ಲಿ ಕೂಡ ಪ್ರಯತ್ನಗಳು ಸಾಗ್ತಾ ಇದೆ. ಕೃಷಿ ಇಲಾಖೆ ಯಾವ ಕೆಲಸ ಮಾಡ್ತಾ ಇದೆ?
ಇದರಲ್ಲಿ ಏನು ಮಾಡಿದ್ದೀವಿ ಸರ್, ನಾವು ಆಲ್ರೆಡಿ ಈಗೇನು ನಾವು ಆನ್ಲೈನ್ ಪ್ಲ್ಯಾಟ್ಫಾರ್ಮ್ ಮಾಡಿದ್ದೀವಲ್ಲ, ಆನ್ಲೈನ್ ಪ್ಲ್ಯಾಟ್ಫಾರ್ಮ್ ಮಾಡಿದ ಮೇಲೆ ನಮ್ಮ ಇಮೇಲ್ ಐಡಿಗೆ ಡಿಮ್ಯಾಂಡ್ಸ್ ಬರ್ತಾಯಿದೆ.
ಹ್ಞೂ
ಲೈಕ್ ಆಸ್ಟ್ರೇಲಿಯಾದಿಂದ ಬಂದಿದೆ, ಬ್ರೆಜಿಲಿಂದ ಬಂದಿದೆ, US, UK ಬಂದಿದೆ, ಆಲ್ರೆಡಿ ಮಿಡ್ಲ್ ಈಸ್ಟಿಂದನೂ ನಮಗೆ ರಿಕ್ವೈರ್ಮೆಂಟ್ ಇದೆ.
ಓಹೋ ಓಹೋ,
ಎಲ್ಲೆಲ್ಲಿ ನಮ್ಮ ಉತ್ತರ ಕರ್ನಾಟಕದವ್ರು ಪರ್ಟಿಕ್ಯುಲರ್ಲಿ ಕಲಬುರಗಿಯಿಂದ ಇರೋಂಥ ನಮ್ಮ ಸಾಫ್ಟ್ವೇರ್ ಇಂಜಿನಿಯರ್ಸ್ ಇರ್ಬೋದು, ಅಥವಾ ಆಲ್ರೆಡಿ ಅಲ್ಲಿ ಸೆಟ್ಲ್ ಆದಂಥ NRIs ಇರ್ಬೋದು, ಅವ್ರಿಗೆ ರೀಚ್ ಆಗಿದ್ದೀವಿ.
ರೊಟ್ಟಿ ತಿನ್ಬೇಕಂತ ಆಸಕ್ತಿ, ರೊಟ್ಟಿ ಇಲ್ಲ,
ರೊಟ್ಟಿ ಅವ್ರಿಗೆ ಆಸಕ್ತಿ ಇದೆ, ಬಟ್ ರೊಟ್ಟಿ ಸಿಗ್ತಾ ಇಲ್ಲ. ಸೊ ಅದಕ್ಕೆ ನಮಗೇನು ಮಾಡಿದ್ದಾರೆ, ಒಂದು ಕನ್ಸೈನ್ಮೆಂಟ್ ಕೇಳಿದ್ದಾರೆ US ಇಂದ, ಒಂದು ಕನ್ಸೈನ್ಮೆಂಟ್ ಕಳಿಸಿ ಅಂತ. ಆ ಒಂದು ಪೈಪ್ಲೈನಲ್ಲಿ ಇದೀವಿ. ಒಂದು ಕನ್ಸೈನ್ಮೆಂಟ್ ಹೋಯಿತು ಅಂದರೆ ಇವ್ರಿಗೆ ನಮ್ಮವ್ರಿಗೆ ಕಾನ್ಫಿಡೆನ್ಸ್ ಬರ್ತದೆ. ಈಗ ನಾವಿಲ್ಲಿ ಒಂದು ರೊಟ್ಟಿ ನಾವು ಮಾರಾಟ ಮಾಡ್ತಾ ಇರೋದು 11ರಿಂದ 15 ರೂಪಾಯಿ ಆನ್ಲೈನಲ್ಲಿ ಬೇರೆ ಬೇರೆ ಇವರು ಮಾರಾಟ ಮಾಡೋರು ಸಹಿತ. ಬಟ್ ಕಲಬುರಗಿ ರೊಟ್ಟಿ ಇದೇನಿದೆ 11 ರೂಪಾಯಿ ಇದೆ. ಅದೇ US ಹೋದರೆ ಒಂದು ರೊಟ್ಟಿ $7ರಿಂದ $8 ಇದೆ, ಒಂದು ರೊಟ್ಟಿ ಡಾಲರಿಗೆ ಪರಿವರ್ತನೆ ಆಗುತ್ತೆ.
ಡಾಲರ್ಗೆ ಪರಿವರ್ತನೆ ಆಗ್ತದೆ. ಹೌದು, ಆದಾಯನೂ ಬಹಳ ಹೆಚ್ಚು ಸಿಗ್ತದೆ.
ಹಾಂ, ನಮಗೇನಿದೆ ಸರ್, ಆದಾಯ ಡಬಲ್ ಆದರೆ ಸಾಕು ಇವ್ರದ್ದು ಅಂತ. ಸೊ ಅದಕ್ಕೆ ಏನಿದೆ, ನಾವು ಏನು ಪ್ರಯತ್ನ ಮಾಡ್ತಾ ಇದ್ದೀವಿ, ನಾವು ಆಟೋಮೈಸೇಷನಿಗೆ ಹೋಗ್ಬೇಕಂತ ನಾವು ಈಗ ನೆಕ್ಸ್ಟ್ ಸ್ಟೇಜು. ಈಗ ಏನು ಮಾಡಿದ್ದೀವಿ, ಮ್ಯಾನ್ಯುವಲೈಸೇಷನ್ ಇದೆ ಅವೈಲೇಬಲ್ ಬಜೆಟಲ್ಲಿ.
ಓ ಹಾಂ ಹಾಂ ಹಾಂ
ಸೊ ಆಟೋಮೈಸೇಷನಿಗೋಸ್ಕರ ನಾವೇನು ಮಾಡಿದ್ದೀವಿ, roti making automation, roti packing automation, automation with minimum human touch ಅಥವಾ ನೋ ಹ್ಯೂಮನ್ ಇಂಟರ್ಫರೆನ್ಸ್.
ಓಹೋ ಹಾಂ ಹಾಂ ಹಾಂ
ಯಾಕೆಂದರೆ ಈಗ ನಾವು ಬಿಗ್ ಬಾಸ್ಕೆಟ್ಗೆಲ್ಲ ಬಿಗ್ ಬಜಾರಿಗೆ ಹೋದಾಗ ಅವ್ರು ಬಂದು ಕ್ವಾಲಿಟಿ ಚೆಕ್ ಮಾಡ್ತಾರಲ್ಲ sir, they don't want any human touch.
ಹಾಂ ಹಾಂ
ಅಂದರೆ ಹ್ಯೂಮನ್ ಟಚ್ ಆದರೆ ಇನ್ಫೆಕ್ಷನ್ ಚಾನ್ಸಸ್ ಇರ್ತದೆ, ಹೈಜಿನಿಕ್ ಚಾನ್ಸಸ್ ಭಾಳಷ್ಟು ಸಮಸ್ಯೆ ಇರ್ತದೆ.
ಹಾಂ ಹಾಂ
ಸೊ ನೋ ಹ್ಯೂಮನ್ ಟಚ್ ಜೊತೆಗೆ with food grade material use ಮಾಡಿಬಿಟ್ಟು ಅದನ್ನು ಕಾಯ್ದುಕೊಂಡ್ಬಿಟ್ಟು ನಾವು ಆ ರೀತಿಯಾಗಿ ಪ್ರೊಡಕ್ಷನ್ ಮಾಡಿಬಿಟ್ರೆ ಅದ್ರ ಶೆಲ್ಫ್ ಲೈಫ್ ಇಂಪ್ರೂವ್ ಆಗುತ್ತೆ, ಮಾರ್ಕೆಟ್ಗೆ ಸಹಿತ ಡಿಮ್ಯಾಂಡ್ ಹೆಚ್ಚಿಗೆ ಬರುತ್ತೆ.
production ಹಂತದಲ್ಲಿ ಅದನ್ನು ಕಾಯ್ದುಕೊಳ್ಳೋದು. ಸಮದ್ ಪಟೇಲ್ರೆ, ಬಹಳ ದೊಡ್ಡ ಒಂದು ಹೆಜ್ಜೆಯನ್ನು ಇಟ್ಟಿದ್ದೀರಿ.
Yes sir.
ಇದರ ಬೆನ್ನ ಹಿಂದಿನ ಶಕ್ತಿಯಾಗಿ ಯಾರ್ಯಾರು ಕೆಲಸ ಮಾಡಿದ್ದಾರೆ ಅಂತ?
ಈಗ ಮಾನ್ಯ ಜಿಲ್ಲಾಧಿಕಾರಿಗಳಿದ್ದಾರೆ, ನಮ್ಮ ಕೃಷಿ ಇಲಾಖೆ ಅಂತೂ ಬಿಡಿ, ನಮ್ಮ ಸಚಿವರು, ನಮ್ಮ ಕಮಿಷನರ್ ಸಾಹೇಬರಿದ್ದಾರೆ, ನಮ್ಮ ಜಿಲ್ಲಾ ಮಟ್ಟದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು, CO sir, ಮತ್ತು ಪ್ರಮುಖವಾಗಿ ನಮ್ಮ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು, ಅವ್ರದ್ದು ಸಪೋರ್ಟ್ ಇದೆ.
ಎಲ್ಲರೂ ಬೆಂಬಲ ಕೊಟ್ಟಿದ್ದಾರೆ, ಉಸ್ತುವಾರಿ ಸಚಿವರು. ಹಾಂ,
CSR ನಾವು 6.5 lakhs ಅವ್ರಿಗೆ ಕೊಡಿಸಿದ್ದೀವಿ.
ಓಹೋ ಹೋ.
ಸೊ CSR sugar ಫ್ಯಾಕ್ಟ್ರೀಸ್ಗಳಿಗೆಲ್ಲ ಮಾತಾಡಿ ಮಾನ್ಯ ಜಿಲ್ಲಾಧಿಕಾರಿಗಳು ಕೊಡಿಸಿದ್ದಾರೆ. ಅದರಿಂದ ಈ ಆಟೋಮೇಷನ್ ಸಹಿತ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ಒಂದು KKRDB ಫಂಡಿಂದ ಮಾಡಬೇಕಂತ ಪ್ರಯತ್ನ ಮಾಡ್ತಾ ಇದ್ದೀವಿ ಸರ್. ಹೇಳಿದ್ದಾರೆ ಪ್ರಾಜೆಕ್ಟ್ ರಿಪೋರ್ಟ್ ಕೊಡಿ.
ಈಗ ಮುಂದಿನ ಹಂತದಲ್ಲಿ ಏನು ಮಾಡಬೇಕಂತ ಇದ್ದೀರಿ? ನಮ್ಮ ಮಹಿಳೆಯರಿಗೆ, ಗ್ರಾಹಕರಿಗೆ ನಿಮ್ಮ ಕಿವಿ ಮಾತು ಅಥವಾ ಅವರ ಮನವಿ ಏನು ಮಾಡ್ತೀರಿ ಅಂತ?
ನಾಂದೇನು ಮನವಿ ಇದೆ ಅಂದ್ರೆ ಸರ್, ಹೆಣ್ಮಕ್ಳಿಗೆ ನೋಡಿ, ಅತಿ ಹೆಚ್ಚಿನ ಹೆಣ್ಮಕ್ಳು ಇದ್ರ ಜೊತೆ ಕೈ ಜೋಡಿಸಿ.
ಹಾಂ, ಆರ್ಥಿಕ ಸ್ವಾವಲಂಬನೆಯೂ ಆಗ್ತದೆ.
ಈಗ ಫಾರ್ ಎಕ್ಸಾಂಪಲ್ ಆರ್ಥಿಕ ಸ್ವಾವಲಂಬನೆ ಒಂದು ಸರ್, ಎರಡನೇದು ಅವರಿಗೆ ಒಂದು ಸ್ವಾಭಿಮಾನ ಬರ್ತದೆ. ನಾನೇ ಸ್ವತಃ ದುಡಿತಾ ಇದ್ದೀನಿ, ನಾನು ಗಳಿಸ್ತಾ ಇದ್ದೀನಿ ಅನ್ನೋ ಒಂದು ಸ್ವಾಭಿಮಾನ ಬರ್ತದೆ.
ಇವತ್ತು ಬಹಳ ಬದಲಾವಣೆಯನ್ನು ಕಾಣಲಿಕ್ಕೆ ಆಗಿದೆ.
ಎಸ್ ಸರ್, ಎಜುಕೇಷನ್ ಹೌದು ಸರ್, ಹೌದು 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 ಎಸ್ ಸರ್,
ಮಕ್ಕಳು ಎಂಜಿನಿಯರಿಂಗ್ ಕಾಲೇಜಿಗೆ ಹೋಗ್ತಾರೆ, ಶಿಕ್ಷಣವನ್ನು ಪಡಿತಾ ಇದ್ದಾರೆ, ಮನೆ ಕಟ್ಟಿದ್ದಾರೆ, ಇದು ಉದ್ಯಮಕ್ಕಾಗಿ ರೂಮ್ಗಳನ್ನು ತಗೊಂಡಿದ್ದಾರೆ, ಎಲ್ಲ ಆಗಿದೆ.
Yes sir, yes sir. ಭಾಳ ನೋಡಿ ಸರ್, ಚಿತ್ತಾಪುರ್ ಸಕ್ಸಸ್ ಸ್ಟೋರಿ ಇದೆ, ಸೇಡಮ್ ಸಕ್ಸಸ್ ಸ್ಟೋರಿ ಇದೆ, ಇಲ್ಲಿ ಕಲಬುರಗಿಯಲ್ಲಿ IM ಅವ್ರ ಸಕ್ಸಸ್ ಸ್ಟೋರಿ ಇದೆ, ಕೋಟ್ನೂರ್ದವ್ರ ಸಕ್ಸಸ್ ಸ್ಟೋರಿ ಇದೆ.
ಓಹೋ
ನೋಡಿ, ಅವರು ಎಷ್ಟೊಂದು ಇಂಡಿಪೆಂಡೆಂಟ್ ಇದ್ದಾರೆ ಅಂದರೆ ಫೈನಾನ್ಷಿಯಲಿ ಈಗ they are planning to set up their own machineries. ನಾವು ಸಬ್ಸಿಡಿಯಲ್ಲಿ ಕೊಟ್ಟಿದ್ದು ಬಿಟ್ಟು ಮಷಿನರಿನ ಸೆಟಪ್ ಮಾಡೋಕ್ಕೆ ಪ್ಲ್ಯಾನ್ ಮಾಡ್ತಿದ್ದಾರೆ.
ಓಹೋ, ತುಂಬ
ಸೊ ಅಷ್ಟರ ಮಟ್ಟಿಗೆ ಬಂದಿದ್ದಾರೆ. ಮತ್ತು ಪ್ರತಿ ತಿಂಗಳು ಅವ್ರಿಗೆ ಏನಿದೆಲ್ಲ 15,000 ರಿಂದ 20,000 ಕನಿಷ್ಠ ಬರ್ತಾ ಇದೆ. ನಾವು ಕನಿಷ್ಠ ಹೇಳ್ತಾ ಇದ್ದೀವಿ ಆದಾಯ.
ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳು ಉಲ್ಲೇಖ ಮಾಡಿದ ಮೇಲೆ ಮತ್ತಷ್ಟು ಜನಪ್ರಿಯಗೊಂಡಿದೆ.
ಮತ್ತು sir, more than 30,000 rotis order ಬಂದಿದೆ ಒನ್ ವೀಕಲ್ಲಿ.
ಒಂದು ವೇಳೆ.
ಅವರಿಗೆ ಆರ್ಡರ್ ಸರಬರಾಜು ಮಾಡೋಕ್ಕಾಗಿಲ್ಲ, ಅಷ್ಟು ಡಿಮ್ಯಾಂಡ್ ಬಂದಿದೆ.
ಓ ಓಹೋ,
ಅದಕ್ಕೆ ಮಾನ್ಯ ಪ್ರಧಾನಮಂತ್ರಿಗಳಿಗೆ ನಾನು ಕೃಷಿ ಇಲಾಖೆ ಪರವಾಗಿ ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಯಾಕೆಂದರೆ 1.5 ವರ್ಷದಲ್ಲಿ ಈ ಒಂದು ನಮ್ಮ ಕಲಬುರಗಿ ಎಸೆನ್ಸ್ ಏನದಲ್ಲ ಮಾನ್ಯತನ ಮುಟ್ತು.
ಹೌದು
ಮತ್ತು ಇನ್ನೊಂದು ಅಲ್ಲದೆ ಈ ಹೆಣ್ಮಕ್ಳು ಒಂದು ಸ್ವಾವಲಂಬಿಗಳಾಗ್ಬಿಟ್ರು.
ಹೌದು
ಈಗ ಹೆಂಗಿದೆ ಅಂದರೆ ಸರ್, ನಮ್ಮ 75 ವರ್ಷ ಆಯಿತು ನಮ್ಮ ದೇಶ ಇಂಡಿಪೆಂಡೆಂಟ್ ಆಗಿ. ಈಗ ಸಿಂಗಲ್ ವಿಮೆನ್ ಇದ್ದಾರೆ ಅಥವಾ ವಿಡೋ ವಿಮೆನ್ಸ್ ಇದ್ದಾರೆ, ಅವ್ರ ಮಕ್ಕಳು ಓದಬೇಕು, ಅವ್ರ ಮುಂದುಗಡೆ ಬರಬೇಕು ಅನ್ನೋದು ನಮ್ಮ ಈ ಒಂದು ಕಲಬುರಗಿ ರೊಟ್ಟಿ ಏನಿದೆ ಅಲ್ಲ, ಇದರದೊಂದು ಪ್ರಮುಖ ಆಶಯ ಇದೆ ಸರ್.
ಹೌದು. ತುಂಬ ಒಳ್ಳೆಯದು ಸಮದ್ ಪಟೇಲ್ರೆ. ಮೌನ ಕ್ರಾಂತಿ ಕಲಬುರಗಿ ಜಿಲ್ಲೆಯಲ್ಲಿ ನಡೆದಿದೆ. ಕಲಬುರಗಿ ರೊಟ್ಟಿಗೆ ವಿಶ್ವಮಾನ್ಯತೆ ಸಿಕ್ಕಿದೆ ಈಗ. ಯಾಕಂದರೆ ಗ್ರಾಹಕರು ದೇಶ ವಿದೇಶಗಳಿಂದ ಈಗ ಬೇಡಿಕೆಯನ್ನು ಸಲ್ಲಿಸ್ತಾ ಇದ್ದಾರೆ ಅಂತ ಹೇಳಿದರೆ ನಮ್ಮ ಹೆಜ್ಜೆ ಭಾಳ ಸದೃಢವಾದಂಥ ಹೆಜ್ಜೆ.
ಹೌದು ಸರ್, ಎಸ್ ಸರ್,
ಕೃಷಿ ಇಲಾಖೆ ಉತ್ತಮವಾಗಿರ್ತಕ್ಕಂಥ ಕೆಲಸವನ್ನು ತಮ್ಮೆಲ್ಲರ ನಾಯಕತ್ವದಿಂದ ಮಾಡ್ತಾ ಇರೋದಕ್ಕೆ ಅಭಿನಂದನೆ ಸಲ್ಲಿಸ್ತಾ ಇಷ್ಟು ಹೊತ್ತಿನ ತನಕ ನಮ್ಮ ವೀಕ್ಷಕರ ಜೊತೆ ಮಾತಾಡೋದಕ್ಕಾಗಿ ನಿಮಗೆ ಹೃತ್ಪೂರ್ವಕ ವಂದನೆಗಳು. ಧನ್ಯವಾದ.
ಧನ್ಯವಾದ. Thank you sir.
ಬಾರಿಸು Kannada ಡಿಂಡಿಮವ, Doordarshan Chandana. ಇದು Kannada ವಾಹಿನಿ.